ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ನಾನು ಬಂದಿರೋದು ಈ Aati ಅಮಾವಾಸ್ಯೆಗೆ ಏನು ಔಷಧಿ ತಗೊಂಡು ಹೋಗ್ತಾರಲ್ಲ ತೆಪ್ಪೆ, ಆ ಮರದ ಹತ್ರಕ್ಕೆ ಬಂದಿದ್ದೀನಿ ನಾನು. ಅಪ್ಪ ಬಂದು ತಗೊಂಡೋದ್ರು ಅವಾಗ ಔಷಧಿ. ನಾನು ಸ್ವಲ್ಪ ಅದು ನಿಮ್ಗೆ ಅಂತ ಹೇಳೋಣ ಅಂತ ನಿಂತೆ. ನೋಡಿ, ಇವತ್ತಿನ ದಿವಸ ಈ ಔಷಧಿ ಕುಡಿಯೋದ್ರಿಂದ ಈ ಹೊಟ್ಟೆ ಒಳಗೆ ಏನಾದರೂ ಈ ಕೂದಲು ಗೀದ್ಲು ಹೋಗಿದ್ರೆ ಮತ್ತೆ ಏನಾದ್ರು ರೋಗ ರುಜಿನ ಇದ್ರೆ ಕಮ್ಮಿ ಆಗುತ್ತೆ ಅನ್ನೋದೊಂದು ನಂಬಿಕೆ. ಇದು ಎಷ್ಟೋ ವರ್ಷಗಳಿಂದ ಮಾಡ್ಕೊ ಬಂದಾರೆ. ನಂಗೆ ಇದ್ರದ್ದು ಮಾಹಿತಿ ಸ್ವಲ್ಪ ಗೊತ್ತು. ಒಂದು ಸ್ವಲ್ಪ ನೋಡೋಣ, ನಮ್ಮ ಅಜ್ಜರೊಬ್ರು ಇದ್ದಾರೆ, ನನಗಿಂತ ಸ್ವಲ್ಪ ಜಾಸ್ತಿ ಮಾಹಿತಿ ಗೊತ್ತು ಅವರಿಗೆ. ಅವ್ರ ಹತ್ರ ಕೇಳ್ಕೊಂಡು ನಿಮ್ಗೆ ಹೇಳ್ತೀನಿ. ಹೋಗಿ ಅವ್ರನ್ನೇ ಕೇಳೋಣ ಡೈರೆಕ್ಟ್. ನಾವು ಹೇಳಿದ್ರೆ ಅದು ಏನೇನಾಗ್ಬೋದು. ಮತ್ತೆ ಒಂದು ಈ ಔಷಧಿ ತಗೊಂಡೋಗಕ್ಕೆ ಹಿಂದಿನ ಟೈಮಲ್ಲಿ ಅಂದ್ರೆ ಒಂದು ನಮ್ಮ ಅಪ್ಪರೆಲ್ಲ ಬಂದರು ಒಂದು 5-4 ಗಂಟೆ, ಬೆಳಗಿನ ಜಾವ 4 ಗಂಟೆಗೆಲ್ಲ ಬರ್ತಾ ಇದ್ರಂತೆ. ಇವಾಗ ಏನೋ ಒಂದು 6 ಗಂಟೆ ಮೇಲೆ ಬರ್ತಾರೆ. ಕೆಲವರು ಭಾರಿ ಸಂಪ್ರದಾಯ ಆಚರಿಸೋರೆಲ್ಲ ಬರ್ತಾರೆ, ಒಂದು 4 ಗಂಟೆಗೆ 5 ಗಂಟೆಗೆಲ್ಲ ಬಂದು ಹೋಗ್ತಾರೆ. ನನ್ನೊಬ್ರು ಕರೆದಿದ್ರು ಬೆಳಿಗ್ಗೆ ಮುಂಚೆ, ನಾನು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೆ ಮಾರ್ರೆ. ಎಷ್ಟೊತ್ತಿಗಂತ ಗೊತ್ತಲ್ಲ ನಿಮಗೆ, ನಾನು ಎದ್ದಿದ್ದು 7 ಗಂಟೆಗೆ, ಅವ್ರು ಬಂದಿದ್ದು 5 ಗಂಟೆಗೆ. ನಾ ಯಾವ ದರಿದ್ರ ನನ್ನ ಮಗ ಅಂತ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯಲ್ಲಿ ಕೇಳ್ಕೊಬರೋಣ ಕೆಳಗೆ. ಅಂದ್ರೆ ಇವತ್ತಿನ ದಿವಸ ಈ ಮರದಲ್ಲಿ ಒಂದು 101 ತರದ ಔಷಧಿ ಇರ್ತದೆ ಅನ್ನೋದೊಂದು ದೊಡ್ಡ ನಂಬಿಕೆ. ಯಾವ್ಯಾವ ರೀತಿ ಔಷಧಿ ಅಂತ ಗೊತ್ತಿಲ್ಲ. ಮತ್ತೆ ಇದನ್ನ ಕಡಿಯೋತ್ತಿಗೆ ನೀವು ನೋಡಿ, ಇಲ್ಲಿ ಯಾರೋ ಕಲ್ಲಲ್ಲಿ ಗುದ್ದಿ ತಗೊಂಡೋಗಿರಿ ನೋಡಿ. ನೋಡಿ ಕಲ್ಲಲ್ಲಿ ಇದನ್ನ ಮೇಯ್ನ್ ಕಲ್ಲಲ್ಲೇ ಗುದ್ದಿ ತಗೊಂಡೋಗ್ಬೇಕು ನೀವು. ಕತ್ತಿ ಮುಡ್ಸಿದ್ರೆ ಏನಾಗುತ್ತೆ, ಕಬ್ಬಿಣ ಅಂಶ ಇದಕ್ಕೆ ತಾಗದಾಗ ಅದರಲ್ಲಿರೋ ಔಷಧಿ ಗುಣ ಹೋಗ್ತದೆ ಅನ್ನೋದೊಂದು ನಂಬಿಕೆ. ಮತ್ತೆ ಮೊದಲೆಲ್ಲ ಹೆಂಗ್ ಗೊತ್ತಾ, ಈ ಬಟ್ಟೆ ಗಿಟ್ಟೆ ಏನು ಹಾಕ್ತಿರ್ಲಿಲ್ಲ ಅಂತ, ಹಂಗೆ ಬಂದು ಕಂಬಳಿ ಎಲ್ಲ ಸುರ್ಕೊಂಬಂದು ತಂದು ಕಂಬಳಿ ಎಲ್ಲ ಸುರ್ಕೊಂಬಂದು ಕಡಿಬೇಕಿತ್ತಂತೆ. ಯಾರ ಹತ್ರನೂ ಮಾತಾಡಂಗಿಲ್ಲ, ಮತ್ತೆ ಇನ್ನೇನು ಯಾರ ಹತ್ರ ಮಾತಾಡಂಗಿಲ್ಲ, ಒಂದು ಯಾರ ಮುಖನೂ ನೋಡಂಗಿಲ್ಲ ಅಂತೆ. ಯಾರ ಮುಖನೂ ನೋಡದೆ ಬಂದು ಕಿತ್ಕೊಂಡು ಹೋಗ್ಬೇಕಿತ್ತು ಇದನ್ನ. ನೋಡಿ, ಇದು ಏನ್ ಕಡ್ದಿದ್ದಾರೆ ನೋಡಿ, ಬರೀ ಕಲ್ಲಲ್ಲೇ ಗುದ್ದು ತೆಗ್ದಿದ್ದು. ಇವಾಗ ಎಲ್ಲರೂ ಕಲ್ಲಲ್ಲಿ ತೆಗಿಯಲ್ಲ. ಇದೇನಾಗುತ್ತೆ ಅಂದ್ರೆ, ಈ ವರ್ಷ ಎಷ್ಟೋ ವರ್ಷದಿಂದ ಇದನ್ನು <coughs> ಮೇಲ್ಗಡೆ ತೆಪ್ಪೆ ತೆಗಿತಾನೆ ಇದ್ದಾರೆ, ಎಷ್ಟೋ ವರ್ಷದಿಂದ ತೆಗಿತಿದ್ದಾರೆ. ಹಂಗಾಗಿ ನಮ್ಗೆ ಮೇಲ್ಗಡೆ ತೆಪ್ಪೆ ಏನಂತದ್ದು ಪದರ ತೆಳುವಾಗಿರ್ತದೆ. ತೆಳುವಾಗಿರೋದ್ರಿಂದ ನೀವು ಈ ಸರಿ ಕಲ್ಲಲ್ಲಿ ಹಿಂಗ್ ಗುದ್ದಿದ್ರೆ ನಿಮ್ಗೆ ಬರಲ್ಲ, ಪುಡಿ ಪುಡಿನೇ ಬೀಳುತ್ ಬಿಟ್ರೆ. ಬೇಕಾದ್ರೆ ನಾನು ಒಂಚೂರು ಗುದ್ದು ತೋರಿಸ್ತೀನಿ ರೀ. ನೋಡಿ, ಈ ತರ ನೋಡಿ ಪುಡಿ ಉದುರ್ತದೆ ನೋಡಿ. ನಾನು ಕ್ಯಾಮರಾಮ್ಯಾನ್ ಇಲ್ಲದೆ ಬಂದೀನಿ. ನಾನು ಎಂತ ಒಬ್ಬ ನೋಡಿ, ನನಗಂತೂ ಒಂಚೂರು ತಲೆ ಸರಿಯಿಲ್ಲ ಮಾರ್ರೆ. ಇನ್ನೊಬ್ಬ ಕ್ಯಾಮರಾಮ್ಯಾನ್ ಎಲ್ಲಿ ಮಲಗ್ಯಾನ ಮನೆಯಲ್ಲಿ ನೋಡ, ಹೋಗಕ್ ಉಂಟು ಅಂತ ಬೆಳಿಗ್ಗೆ 6 ಗಂಟೆ ಬರ್ತೀನಿ ಪಾ ಅಂದ್ರೆ ಅಂತ ಎಲ್ಲಿ ಹೋದ್ನೇನ. ಏನ್ ಮಾಡೋದು, ಬಿಡಂಗಿಲ್ಲ, ತೋರ್ಸ್ಬೇಕು. ವಿಧಿ ವಿಧಿ ನಂದೇನಿಲ್ಲ. ಈ ಆಷಾಢ ಕಳ್ದು ನೋಡಿ. ಈ ತರ ನೋಡಿ, ನಮ್ಗೆ ಈ ತರ ಸಿಕ್ಬೇಕು ತೆಪ್ಪೆ. ಉದ್ದ ಉದ್ದ ಸಿಕ್ಕಿದ್ರೆ ಭಾರಿ ಚಂದ. ಇದನ್ನ ತಗೊಂಡೋಗಿ ಮನೆಯಲ್ಲಿ ಕಲ್ಲಲ್ಲಿ ಅರ್ದು ಅದಕ್ಕೆ ಒಂದು ಸ್ವಲ್ಪ ಮೂಲಿಕೆ ಎಲ್ಲ ಹಾಕಿ, ಏನ್ ಚೆನ್ನಾಗುಂಟು ಗುರು. ಆ ದೇವ್ರೆ, ಆ ರಿಯಾಕ್ಷನ್ ಕೊಡೋಷ್ಟೇನ್ ಕೈಯ ಇಲ್ಲ ಅಂದ್ರೆ ಭಾರಿ ಕೈಯ ಉಂಟು ಮಾರ್ರೆ.
ಅಪ್ಪಾ. ಹಿಂಗೆಲ್ಲ ಉತ್ತರ ಮಾಡಬಾರ್ದೇನೋ ಗೊತ್ತಿಲ್ಲ, ತಲೆಗೆಲ್ಲ ಸುತ್ತು ಬಂದ್ರೆ. ತುಂಬಾ ಸಖತ್ ಕಹಿ ಉಂಟು ಗುರು. ಆಹಾ, ತುಂಬಾ ಕಹಿ ಉಂಟು. ನಾನು ಮಾತ್ರ ಬಿಡಲ್ಲ, ನಾನು ಔಷಧಿ 2-3 ಲೋಟ ಕುಡಿತೀನಿ. ಕುಡಿಬೇಕಂತ ಎಲ್ಲ Aati ಅಮಾವಾಸ್ಯೆ ಔಷಧಿ ಕುಡೀರಿ, ಯಾರು ಬಿಡಬೇಡಿ. ವರ್ಷಕ್ಕೆ ಒಂದ್ಸರಿ ಕುಡಿಯೋದು, ಏನು ಗಂಟು ಹೋಗಲ್ಲ, ಗಂಟು ಹೋಗಲ್ಲ. ಹಂಗೆ ನನ್ನ ಚಾನಲ್ ಗಂಟೆ ಬರ್ಸಿ ನಿಮ್ಗೆ ಗಂಟು ಹೋಗಲ್ಲ. ಬನ್ನಿ, ಇದ್ರದ್ದು ಕೆಲವೊಂದು ಮಾಹಿತಿನ ನಮ್ಮ ಅಜ್ಜರ ಹತ್ರ ಕೇಳ್ಕೊಂಡು ಹೋಗೋಣ. ಅಲ್ಲಿ ಔಷಧಿ ಎಲ್ಲ ಮಾಡಿರ್ತಾರೆ ಮಾರ್ರೆ, ನಾನು ದರಿದ್ರ ನನ್ನ ಮಗ ಈಗ ಬಂದ್ಕೊಂಡು. ಹಾ ನೋಡಿ, ಈ ಮರ ನೀವು ಎಲ್ಲಿದ್ರು ಯಾರು ಬಡ್ಡೆಗೆ ಒಂದು ಕಡಿಬೇಡಿ, ಏನೋ ಭಾರಿ ಉಂಟು ಅಂದ್ರೆ ನೋಡಿ. ನೋಡಿ ಇದ್ರದ್ದು ಎಲೆ ನೋಡಿ, ಇದು ಇದ್ರದ್ದು ಎಲೆ ಅಲ್ಲ, ಈ ಮರದ ಎಲೆ ಅಲ್ಲ, ಇದು ಬಸ್ರಿ ಮರದ ಅಂತ ಎಲೆ. ಮರ ಮಾತ್ರ ಅದೇ ಮರ, ಔಷಧಿ ಮರ, ಆದ್ರೆ ಇದು ಎಲೆ ಮಾತ್ರ ಅಲ್ಲ. ಎಲೆ ನೋಡಿ, ಅದು ಕಾಣಲ್ಲ ಮರ. ಹತ್ಲಾ? ನಾನು ಸಿಟ್ಟು ಬಂದ್ರೆ ಹತ್ತೇ ಬಿಡ್ತೀನಿ ಮತ್ತೆ, ಗೊತ್ತಲ್ಲ, ಹುಲಿ ಹುಲಿ ನಾನು. ನೋಡಿ, ಇಲ್ಲೊಂದು ಅಳುಗು ಉಂಟು, ಅಳುಗು ಎಂತ ತುಳಾರ ಅಳುಗು ಇದು, ನೈಲಾಂಬು, ತುಳುವಲ್ಲಿ ನೈಲಾಂಬು, ಲೇಲ್ಯಾಂಡ್ ಅಲ್ಲ, ನೈಲಾಂಬು. ಎಸ್ ನೋಡಿ, ಸ್ವಲ್ಪ ಎದ್ದು ಬಾರಿ ದಿನ ಆಗಿದೆ ಅಂತಲ್ಲ. ನೋಡಿ, ಇವತ್ತಿನ ಔಷಧಿ ರೆಡಿ ಉಂಟಾ? ಮಾಡಾಗಿದೆ. ನಾನೆಲ್ಲಿ ಕುಡಿದು, ಅಮ್ಮ ಹಡಕೆ ಔಷಧಿ ತಗೊಂಡಾಗ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆತೇನೆ. ಹಂಗೆ ಅಮ್ಮ ನಿದ್ರೆ ಮಾರಿ, ನಾನು ಮಂಗನ್ ಥರ. ಅದೇ ಹೇಳಿದ್ ಬೆಳಿಗ್ಗೆ ಬೇಗ ಬರ್ತೀನಿ ಅಂತ. ಒಂದು ಮಿಸ್ಕಾಲ್ ಹತ್ತಿರ ಸಾಕಿತ್ತು ನಾನು. ನಂಗೆ ಈಗ ಔಷಧಿ ಕೊಡಿ ಒಂದು, ಮತ್ತೆ ಅದೇ ಔಷಧಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು Aati ಅಮಾವಾಸ್ಯೆದು. ಹಾ ನೋಡಿ, ಇದೇ ಔಷಧಿ, Aati ಅಮಾವಾಸ್ಯೆದು ಔಷಧಿ ಇದು. ಅದಕ್ಕೂ ನಾನು ಫಸ್ಟ್ ಒಂದು ಕುಟ್ಕೊಂತೀನಿ, ಆಲ್ರೆಡಿ ಬಾರಿ ಲೇಟ್ ಆಗಿದೆ. ನಾನು ಅಲ್ಲಿಗೆ ಬರ್ತೀನಿ ಅದೇ ಒಂದು ನಿಮಿಷ.
Aati ಅಮಾವಾಸ್ಯೆ, Aati ಅಮಾವಾಸ್ಯೆ ಅಂತ ತುಳುನ ಹೇಳುದು.
ಯಾವುದಕ್ಕೂ ಒಂದು ಲೋಟ ಕುಡ್ಕೋಣ ನಾವು. ಬರ್ತೇನೆ, ಚೂರು ಹಚ್ಚಿ, ಚೂರು ಹಚ್ಚಿ ಕೊಡು, ಚೂರು. ಅದು ಕಾಣ್ಬೇಕಲ್ಲ. ಔಷಧಿ ಇನ್ನೊಂದು ಲೋಟ ಕುಡಿಬೇಕು ನಾನು, ಅವಾಗ ತೋರಿಸ್ತೀನಿ ನಿಮ್ಗೆ ಕ್ಲೀನಾಗಿ. ಓಪನ್ ಎದ್ದಿಲ್ಲ
ಇಲ್ಲ.
ಬಾರಿ ಒಳ್ಳೇದು ಕುಡಿದ್ರೆ.
ಇದು ಒಳ್ಳೇದಂದ್ರೆ
ನಾನು ಘಟ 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 ಕುಡಿತೀನಿ, ನಂಗೆ ಅವಾಗಿಂದ ಕುಡಿದ ಅಭ್ಯಾಸ.
ಅಭ್ಯಾಸ ಅಂದ್ರೆ ಅಜ್ಜ ಅಜ್ಜ ಕೊಡಿಸಿದೆ.
ಅದು ಘಟ ಘಟ ಘಟನೆ ಕುಡಿಯೋ ಒಂದು ಔಷಧಿ ಅದು. ಮುಖ ಆ ಥರ ಮಾಡಬಾರ್ದು, ಅದು ಔಷಧಿ ಆಗುದಿಲ್ಲ ಅದು.
ಹೌದಾ?
ನಾವು ಮುಖ ಆ ಥರ ಮಾಡಿದ್ರೆ ಅದು ಔಷಧಿ ಅಲ್ಲ ಅಂತ ಹೇಳುದು. ಔಷಧಿ ಕುಡಿದ್ರೆ ಮುಖ ಖುಷಿ ಮುಖ ಇರ್ಬೇಕು.
ಹೌದಾ?
ಮತ್ತೆ ಔಷಧಿ ಕುಡಿಯೋದು ಖುಷಿ ಮುಖದಿಂದ.
ಇಲ್ಲಿ ಸರಿ. ಓ, ಈ ತರ ಒಂದು ಕಲ್ಲಲ್ಲಿ
ತಂದು ತರದು. ತಂದು ಅದನ್ನು ಕ್ಲೀನ್ ಮಾಡ್ಬೇಕಲ್ಲ, ಗುದ್ದಿ ಗುದ್ದಿ ಕ್ಲೀನ್ ಮಾಡಿ. ಇದು ಔಷಧಿ ಗುದ್ದು ಕಲ್ಲು.
ಇದು?
ಹೌದು.
ಇದ್ರಲ್ಲಿ ಎಲ್ಲರಿಗೂ ಕೂತಾರಲ್ಲ?
ಕೆಲವರು ಎಲ್ಲಕ್ಕಿಂತ ಗುತ್ತಾರೆ. ಎಲ್ಲಕ್ಕೆ ಗುದ್ದದಲ್ಲ, ಅದು ಔಷಧಿ ಗುದ್ದದು.
ನೋಡಿದ್ರಲ್ಲ?
ಅದಕ್ಕೆ ಔಷಧಿ ಕಲ್ಲು ಅಂತ ಹೇಳೋದು.
ಔಷಧಿ ಕಲ್ಲು ನೋಡಿ, ಇದ್ರಲ್ಲಿ ಆಲ್ರೆಡಿ ಉಂಟು ಔಷಧಿ.
ಉಂಟು. ಅದನ್ನ ಇನ್ನೊಂದು ಬೇರೆ ಪಾತ್ರೆಗೆ
ಇದನ್ನ ಚಂದ ಈ ತರ ಗುದ್ದಿದ್ರೆ, ಇದು ಗುದ್ದಿದ್ರೆ ತೋರ್ಸಕ್ ಸಣ್ಣ ಮಕ್ಕಳ.
ಹಾಕ್ಬೇಕು. ಯಾರಿಗೂ ಅದೇ. ಔಷಧಿ ಗುದ್ದದ ಹಂಗೆ, ಔಷಧಿ ಗುದ್ದದು ಒಂದು ಬೇರೆ ಪಾತ್ರೆಗೆ ಹಾಕೋದು.
ಇದೀಗ Aati ಅಮಾವಾಸ್ಯೆ ಅಂದ್ರೆ ಇವತ್ತಿನ ದಿವಸ ಔಷಧಿ ಕುಡಿಬೇಕನ್ನೋದೇನು?
ಇವತ್ತಿನ ಕುಡಿದಂದ್ರೆ ವರ್ಷದಲ್ಲಿ ಒಂದೇ ದಿವಸ ಅಮಾವಾಸ್ಯೆ ಸಿಕ್ಕೋದು ಇವತ್ತು.
ಇವತ್ತು. ಇವತ್ತಿನ ದಿನ ಅದು.
ಇವತ್ತಿನ ದಿನ. ಈ ಅಮಾವಾಸ್ಯೆ ಇನ್ ಯಾವತ್ತೂ ಸಿಕ್ಕುದಿಲ್ಲ.
ಸಿಕ್ಕುದಿಲ್ಲ. ಇನ್ ಬರೋ ವರ್ಷಕ್ಕೆ ಆಯ್ತು.
ಇನ್ ಮುಂದಿನ ವರ್ಷ ಅಷ್ಟು ತನಕ ಕಾಯ್ಬೇಕು.
ಇದು ಸ್ವಲ್ಪ ಇದೆಲ್ಲ ಉಂಟಂತಲ್ಲ, ಬೆಳಿಗ್ಗೆ ಬಾರಿ ಬೇಗ ಹೋಗ್ಬೇಕಂತೆ.
ಬೆಳಿಗ್ಗೆ ಬೇಗ ಹೋಗ್ಬೇಕು. ಬೆಳಿಗ್ಗೆ ಬೇಗ ಹೋಗ್ಬೇಕಾದ್ರೆ ಎಂತ ಗೊತ್ತಾ, ನರಿ ಬಂದ್ ಮುಟ್ಟಿರ್ತದಂತೆ. ನರಿ ಔಷಧಿ ಕುಯ್ಬೇಕಾದ್ರೆ ಮತ್ತೆ ನಾವು ಈ ಔಷಧಿ ಕುಯ್ಬೇಕು.
ಹಾ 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 ಹಾ.
ಅದಕ್ಕೆ ಔಷಧಿ ಕುಯ್ದು ಒಂದು ಕ್ರಮ ಅದೇ. ಅದು ನರಿ ಮುಟ್ಟಿದ ಮೇಲೆ ಕೊಯ್ಯೋದಲ್ಲ, ನರಿ ಮುಟ್ಟಬೇಕಾದ್ರೆ ಕೊಯ್ಬೇಕು. ಔಷಧಿ ತರ್ಬೇಕಾದ್ರೆ ಹೋಗ್ಬೇಕಾದ್ರೆ ನರಿ ಮುಖ ನೋಡೋದು ಬಾರಿ ಒಳ್ಳೇದು.
ನರಿ ಈಗೆಲ್ಲ ಸಿಕ್ಕಲ್ಲ, ಮೊದಲೆಲ್ಲ ಸಿಕ್ತಿದ್ವೇನಲ್ಲ?
ಈಗಲೂ ಸಿಕ್ತಿತ್ತಂತೆ, ಆಗ ಸಿಕ್ತಿತ್ತಂತೆ ನಮ್ಮ ಅಜ್ಜ ಹೇಳ್ತಿದ್ರು.
ನೀವೀಗ ಎಷ್ಟೊತ್ತಿಗೆ ಹೋಗ್ತಾ ಇದ್ರಿ ಬೆಳಿಗ್ಗೆ?
ನಾ ಬೆಳಿಗ್ಗೆ 6:30ಗೆ.
ನನ್ಗೊಂದು ನಾನು ಹೇಳ್ದೆ, ನಿನ್ನೆ ಹೇಳಿದ್ದೆ ಸಾಯಂಕಾಲ. ಆದ್ರೂ ಅಪ್ಪನ ಗೋಳ್ ಬರ್ಸಿ ಅಂತ ಮಾಡಿ ಕಡೆದೆಲ್ಲ
6 ಗಂಟೆಗೆ, 6 ಗಂಟೆಗೆ ಹೋಗಿದ್ದೆ, 5:45.
ಮೊದ್ಲೆಲ್ಲ ಅದಕ್ಕಿಂತ ಬೇಗ ಹೋಗ್ತೀರಂತಲ್ಲ?
ಮತ್ತೆ ಕೋಳಿ ಹಕ್ಕಿ ಹೋಗ್ಬಾರ್ದಂತೆ, ಹಕ್ಕಿ ಕೋಳಿಗೆ ಹೋಗ್ಬಾರ್ದು.
ಅದು ಅಲ್ಲಲ್ಲ, ಅದಕ್ಕೆ ಹೋಗುದೊಂದು ಕ್ರಮ ಉಂಟಂತಲ್ಲ, ಅದೊಂಚೂರು
ಹೋಗೋ ಕ್ರಮ ಅಂತ ಗೊತ್ತಾ, ನೂಲರಿವೆ ಬಟ್ಟೆ ಇದ್ರೆ ನೂಲಿನಂತ ಔಷಧಿ ಆಗುದಿಲ್ಲ ಅಂತೆ. ಅದಕ್ಕಾಗಿ ನೂಲರಿವೆ ಇಲ್ದೇನೆ ಹೋಗ್ಬೇಕಿತ್ತಂತೆ. ಅವಾಗ ಬಟ್ಟೆ ಇರಬಾರ್ದು ಅಂತ ಕಂಬಳಿ ಹೊಡ್ಕೊಂಡು ಹೋಗುದಂತೆ.
ನೂಲರಿವೆ ಅಂದ್ರೆ ಬಟ್ಟೆ.
ಈಗ ಎಂತ ಮಾಡ್ತಾರೆ ಗೊತ್ತಾ, ಪ್ಲಾಸ್ಟಿಕ್ ಹಾಕೊಂಡು ಹೋಗ್ತಾರೆ.
ಈಗ ನಾನ್ ಪ್ಲಾಸ್ಟಿಕ್ ಹಾಕೊಂಡು ಹೋಗಿದ್ದ ಅಪ್ಪನ್ ಕರ್ಕೊಂಡು.
ನಾನು ಪ್ಲಾಸ್ಟಿಕ್ ಹಾಕೊಂಡು ಹೋಗಿದ್ದೆ. ಮೊದಲು ಕಂಬಳಿ ಇದ್ದಂತೆ, ಈಗ ಕಂಬಳಿ ಇಲ್ಲ.
ಓ, ಬಟ್ಟೆ ಇಲ್ದೆ ಹೋಗಿದ್ರಾ?
ಬಟ್ಟೆ ಹಾಕೊಂಡು ಹೋಗಿದ್ದೆ.
ನಂಗೆ ಯಾಕೆ ಡೌಟ್, ನೀವು ನನ್ ಬಿಟ್ಟು ಹೋಗಿದ್ ನೋಡಿದ್ರೆ ಬಟ್ಟೆ ಹಾಕದೆ ಹೋಗಿದ್ದ ಅಂತ.
ಬಟ್ಟೆ ಹಾಕ್ಬಾರ್ದು ಬೆಳಿಗ್ಗೆ ಎದ್ದು.
ಇವರೊಂಚೂರು ಬಾರಿ ಸಂಪ್ರದಾಯ ಎಲ್ಲ ಫಾಲೋ ಮಾಡ್ತಾರೆ ಮಾರ್ರೆ, ನಾನೇ ಕಡಿಮೆ.
ಸಂಪ್ರದಾಯ ಪಾಲನೆ ಮಾಡೋದಂದ್ರೆ ನಮ್ಮ ಅಜ್ಜ ಕಲ್ಸಿದ್ರು ಸಂಪ್ರದಾಯ.
ಇದೀಗ ಎಷ್ಟು ನೀವು, ಈಗ ನಿಮ್ಗೆ ಎಷ್ಟು ವರ್ಷ ಆಗಿರ್ಬೋದು?
ನಂಗೆ 64.
ನೀವು 64 ವರ್ಷದಿಂದ ಔಷಧಿ ಕುಡ್ಕೊಂಡೇ ಬಂದಿರಲ್ಲ?
64. ನಾನು ಹುಟ್ಟಿದಾಗ ಕೈಕಾಲು ಕಚ್ಚಿ ಔಷಧಿ ಕೊಡಿಸ್ತಿದ್ರು.
ಅಲ್ಲ? ಇದು ಕುಡಿಲೇಬೇಕನ್ನೋದೇನಿದ್ನ?
ಕುಡಿದ್ರೆ ಒಳ್ಳೇದಂತೆ. ಕುಡಿದ್ರೆ ಒಳ್ಳೇದಂದ್ರೆ, ಕುಡಿದ್ರೆ ಏನ್ ಗೊತ್ತಾ, ಮಕ್ಕಳಿಂದ ಕುಡ್ಸ್ಕೊಂಬಂದ್ರೆ ಹೊಟ್ಟೆಲಿ ಜಂತು ಹುಳ ಅಂತಾರಲ್ಲ, ಆ ಜಂತು ಹುಳ ಬರೋದಿಲ್ಲಂತೆ.
ಅಲ್ಲ?
ಹೊಟ್ಟೆ ಹುಳ ಬರೋದಿಲ್ಲ, ಮತ್ತೆ ಕೈಕಾಲು ವಾತ ಬರೋದಿಲ್ಲ.
ಕೈಕಾಲು ವಾತಕ್ಕೆ ಬೆಸ್ಟ್.
ಕೈಕಾಲು ವಾತ ಬರೋದಿಲ್ಲ.
ಸ್ವಲ್ಪ ಒಗ್ರು ಒಗ್ರು ಕೈ ಕೈಯ.
ಸ್ವಲ್ಪ ಕೈ ಕೈ ಇರ್ತದೆ.
ಕೈಯ ಅಂತ ಹೇಳ್ಬಾರ್ದಂತೆ
ಕೈ ಅಂತ ಹೇಳ್ಬಾರ್ದು, ಔಷಧಿ ಕೈ ಅಂತ ಹೇಳಿದ್ರೆ ಔಷಧಿ ಆಗುದಿಲ್ಲ ಅಂತ.
ಅದೇ ಅದೇ, ಇದು ಕೆಲವೊಂದೆಲ್ಲ ಈ ಕತ್ತಿಲೆಲ್ಲ ಅದನ್ನ ಅರ್ಥಂಗಿಲ್ಲ.
ಕತ್ತಿಲಲ್ಲ.
ಸಿಪ್ಪೆ.
ಕತ್ತಿಲಲ್ಲ, ಅದು ಮರದ ಒಂದು ಕಲ್ಲು ತಗೊಂಡೋಗಿಡ್ಬೇಕು, ಇಲ್ಲಾಂದ್ರೆ ಕಲ್ಲು ತಗೊಂಡೋಗ್ಬೇಕು. ಆ ಕಲ್ಲನ್ನು ಕ್ಲೀನ್ ಮಾಡಿ ತೊಳೆದು ಮರದಾಗ ಎಲ್ಲಿ ದಪ್ಪ ಔಷಧಿ ಸಿಕ್ಕದ್ ನೋಡಿ ಅಲ್ಲಿ ಗುದ್ದುದು. ಅಲ್ಲಿ ಗುದ್ದಬೇಕಾದ್ರೆ ಮೊದ್ಲು ಅಡಿಗೆ ಒಂದ್ ಅಂತ ಹಿಡ್ಕೊಬೇಕು, ಒಂದು ಹಾಳೆನ ಬಾಳೆಲೆನ ಒಂದ್ ತಟ್ಟೆನ.
ನೆಲಕ್ ಬೀಳ್ಬಾರ್ದಾ?
ಹಾ ಹಾ, ನೆಲಕ್ ಮುಟ್ಟದ ಔಷಧಿ ಅಲ್ಲ ಅದು.
ನಂದು ಕತೆ ವಿಡಿಯೋ ಹಂಗಾರೆ ಕೆಡ್ತು ಬಿಡಿ. ನಾನ್ ನೆಲಕ್ಕೆಲ್ಲ ದೇಶ ತಗೊಂಬಂದಿನ ಮಾರ್ರೆ. ನಂಗೆ ಗೊತ್ತಿಲ್ಲ.
ನೆಲಕ್ ಮುಟ್ಟಬಾರ್ದು, ನೆಲಕ್ ಮುಟ್ಟದ ಔಷಧಿ ಅಲ್ಲ.
ನಂಗೆ ಗೊತ್ತಿಲ್ಲ ಮಾರ್ರೆ.
ನೆಲಕ್ ಬಿದ್ದು ಇರ್ಬಾರ್ದು.
ಹೌದಾ?
ನೀನ್ ಅದೇ ವಿಚಾರಗಳು ಮೊದಲು ಅಜ್ಜ ಅಂತ ಗೊತ್ತಿದ್ಮೇಲೆ ಕೇಳಬಾರ್ದಿತ್ತು.
ನಾನು ನಿನ್ನೆ, ನಾನು ಇವತ್ತು ಬೆಳಿಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡೋಗೋಣ ಅಂತ ಹೇಳಿದ್ದು. ಏನ್ ಮಾಡೋದು, ಬೆಳಿಗ್ಗೆ ಒಂಚೂರು ಬೇಗ ಎದ್ದೆ, ನೀವು ಒಂಚೂರು ಲೇಟ್ ಇದ್ರಿ.
ಅದೇ ಚೂರು mistake. ವಯಸ್ಸಾದ್ರೆ ಬೇಗ.
ಇನ್ನೊಂದು ಲೋಟ ಔಷಧಿ ಕೊಡಿ. ಈ ಔಷಧಿ ಇದು ಜಾಸ್ತಿ ಕುಡಿಬಾರ್ದಾ ಎಂತ?
ಅತಿಯಾಗಿ ಜಾಸ್ತಿ ಕುಡಿದ್ರೆ ಅದು ಔಷಧಿ ಅಲ್ಲ ಅದು.
ಈಗ ಎರಡು ಲೋಟ ಕುಡಿಬೋದಾ?
ಎರಡು ಲೋಟನು ಕುಡಿಬಾರ್ದು, ಒಂದೇ ಲೋಟ ಕ್ರಮ ಅದು.
ಹೌದಾ? ಸಾಕು, ಹಂಗಾರೆ ನಾನು ಕುಡಿಯಲ್ಲ.
ಒಂದೇ ಲೋಟ. ಅದು ಕುಡಿಯೋದು ಒಂದು ಕ್ರಮ ಅದು. ಹೊಟ್ಟೆಲ್ ಮೊದಲೇನು ತಿಂದಿರಬಾರ್ದು, ಖಾಲಿ ಹೊಟ್ಟೆಲ್ ಸಾಯಂಕಾಲ 12 ಗಂಟೆ ರಾತ್ರಿ ಮೇಲೆ ಏನು ತಿಂದಿರಬಾರ್ದು.
ನೋಡಿ, ನಾನು ಇದೊಂದೇ ಕರೆಕ್ಟ್ ಮಾಡಿದಂದ್ರೆ 12 ಗಂಟೆ ಮೇಲೆ ಎಂತ ತಿನ್ನೋ ಅಭ್ಯಾಸ ಇಲ್ಲ. ಮತ್ತೆ ಇವತ್ತು ನಾನು ಬೆಳಿಗ್ಗೆ ತಿಂದಿಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ತಿನ್ನಬಾರ್ದು. ಔಷಧಿ ಕುಡಿದು ಇನ್ನು 1 ಗಂಟೆ ಟೈಮ್ ಬಿಡಬೇಕು.
ಅಲ್ಲ.
ಹಂಗಂತ ನೀವು ಕೇಳಲೇ ಇಲ್ಲ ಅವ್ರು.
ಔಷಧಿ ನೀವು ಹೇಳ್ಬೇಕು ನಂಗೆ.
ಔಷಧಿ ತಂದಾತ, ಗುದ್ದಿ ಆತ, ಗುದ್ದಿ ಆದ್ಮೇಲೆ ಅದಕ್ಕೆ ತಕ್ಕ ಕಾಳುಮೆಣಸು, ಜೀರಿಗೆ, ಓಮ, ಆಮೇಲೆ ಬೆಳ್ಳುಳ್ಳಿ, ಅದಕ್ಕೆ ಮೇಲೆ ಲಿಂಬೆ ಹಣ್ಣು, ಕಂಚಹಣ್ಣು ಕ್ರಮ ಆದ್ರೆ ಹಳ್ಳಿಯಲ್ಲಿ ಸಿಕ್ಕುದು ಕಂಚಹಣ್ಣು.
ಕಂಚಣ್ಣು ಅಂದ್ರೆ ಬಾರಿ ಔಷಧಿ ಅಲ್ಲ ಕಂಚಣ್ಣು.
ಕಂಚಹಣ್ಣು ಸಿಕ್ಕದಿದ್ದಕ್ಕೆ ಈಗ ಪೇಟೆಲ್ಲ ಮಾಡ್ತಾರೆ ಗೊತ್ತಾ, ಪೇಟೆಲ್ಲೆಲ್ಲ ಲಿಂಬೆ ಹಣ್ಣು ಹಾಕ್ತಾರೆ.
ನಿಂಬು ಜ್ಯೂಸು.
ಹಾ, ಲಿಂಬೆ ಹಣ್ಣಿನ ರಸ. ಅದಕ್ಕೆ ಅತಿಯಾಗಿ ಅದು 1 ಕೆಜಿ ಗಟ್ಟಲೆ ಲಿಂಬೆ ಹಣ್ಣು ಹಾಕೋದಲ್ಲ.
ಅದೇ ಒಂದ್ ಸ್ವಲ್ಪ.
ಒಂದು ಹಣ್ಣಲ್ಲಿ ಒಂದು 0.25% ಔಷಧಿ ತಕ್ಕ. ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಅರ್ಧ ಗಂಟೆ ಹೊಟ್ಟೆ ತಿನ್ಬಾರ್ದೇನು.
ಇದನ್ನ ಔಷಧಿ ಕುಡ್ದಾದ್ಮೇಲೆ.
ಅದು ಔಷಧಿ ಫಲ ಸಿಕ್ಕುದಿಲ್ಲ ಏನು.
ಅಲ್ಲ, ಏನೋ ಬಿಳಿ ಕಲ್ಲೊಂದು ಸುಟ್ಟು ಇದು.
ಅದು ಹಾಗೆ ಹಾಕ್ತದೆ. ಅದು ಹಾಕು ಕಲ್ಲು, ಕಲ್ಲೆಲ್ಲ.
ಕಲ್ಲು ಉಂಟಾ ನೋಡಿ ಕೊಡಿ.
ಔಷಧಿ ಹಾಕು ಕಲ್ಲು. ಅದು ಔಷಧಿನ ರೆಡಿ ಆದ್ಮೇಲೆ ಆ ಕಲ್ಲನ್ನು ಹಾಕೋದಂತ ಗೊತ್ತಾ? ಕಲ್ಲಾದ್ರೆ ಮರದಲ್ಲಿ ಕೆಲವು ಔಷಧಿಗಳ ವಿಷ ಇರ್ತದೆ. ಆ ವಿಷ ಹೋಗೋಕ್ಕಾಗಿ ಕಲ್ಲು ಕಾಯಿಸಿ ಹಾಕೋದು. ಇದೇ ಕಲ್ಲು, ಇಂಥದ್ದು ಕಲ್ಲು ಹಾಕ್ಬೇಕು.
ನಾ ಬಾರಿ ದೊಡ್ಡ ಕಲ್ಲು ಅಂತ ಲೆಕ್ಕ ಹಾಕಿದೆ.
ದೊಡ್ಡ ಕಲ್ಲು ಅಂದ್ರೆ ದೊಡ್ಡ ಜಾಸ್ತಿ ಔಷಧಿ ಇದ್ರೆ ದೊಡ್ಡ ಕಲ್ಲು.
ನಮ್ಗೆ ಈಗ ಮನೆಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡ್ರೆ.
ನಾವು ಮಾಡ್ಕೊಂಡು ಮಾತ್ರ. ನಮ್ ತಕ್ಕ, ನಮ್ಮ ಮನೆ ತಕ್ಕ ಮಾಡೋದು, ನಾವು ಐದು ಜನ ಮಾಡೋದ, ಐದು ಜನಿಗೆ ಈ ಕಲ್ಲು.
ನೋಡಿ ಈ ಕಲ್ಲು.
ಅದು ಬಿಳಿಗಲ್ಲು ಅಂತ.
ಬಿಳಿಗಲ್ಲು ಅಂತಾರೆ ಇದನ್ನ. ಕತ್ತಿ ಮಸಿಕಲ್ಲ?
ಹಾ, ಕತ್ತಿ ಮೆಸಿ ಕಲ್ಲು ಉಪಯೋಗಿಸಬಾರ್ದು ಅದನ್ನ.
ಹೌದಾ?
ಅದು ಔಷಧಿ ಕಲ್ಲು, ಔಷಧಿಗೆ ಅದು.
ಅಲ್ಲ ಅಲ್ಲ, ಈಗಲ್ಲ, ಬಾಕಿ ಟೈಮಲ್ಲಿ ಕತ್ತಿ ಮಸಿ.
ಬಾಕಿ ಟೈಮಿಗೆ ಯಾವ ಕಲ್ಲು ಆಗ್ತದೆ ಕತ್ತಿ ಮೆಣಸಿಗೆ? ಬಿಳಿ ಎಲ್ಲ ಆಗ್ಬೇಕಂತಿಲ್ಲ.
ಅಲ್ಲ.
ಅದು ಮರಗೆಲಸ ಮಾಡೋರು ಹುಳಿ ಮೆಸಿ ಕಲ್ಲು ಮಾಡ್ತಾರೆ ಅದು.
ಇದ್ರಲ್ಲಿ.
ಕಲ್ಲು ಪುಡಿ.
ಕಲ್ಲು ಪುಡಿ ಮಾಡೋದಲ್ಲ.
ಕಲ್ಲು ಪುಡಿ ಮಾಡ್ತಾರೆ.
ಇದನ್ನ ಹಾಕಿ ಔಷಧಿ ಎಲ್ಲ ರೆಡಿ ಆದ್ಮೇಲೆ ಇದನ್ನ ಹಾಕೋದು.
ಔಷಧಿ ಎಲ್ಲ ಹದ ಮಾಡಿ ಆದ್ಮೇಲೆ ಕೆಂಪು ಕಾಯಿಸ್ಬೇಕು.
ಕೆಂಪಾತದ ಇದು? ಕೆಂಪಾತದ ಇದು?
ಹಾ, ಬೆಂಕಿ ಮೇಲೆ. ಹಾ, ಮತ್ತೆ.
ಕಬ್ಬಣ ಮಾತ್ರ ಕೆಂಪಾಗುದಲ್ಲ, ಕಲ್ಲು ಕೆಂಪಾತಲ್ಲ?
ಕಲ್ಲು ಕೆಂಪಾಗ್ತದೆ. ಅದನ್ನ ಬೆಂಕಿಯಲ್ಲಿ ಕೆಂಪು ಕಾಯಿಸಿ ಅದಕ್ಕೆ ಹಾಕಿ ಒಂದ್ ನಿಮಿಷ ಮುಚ್ಚಬೇಕು.
ಇದು ಚಂದ ಗುದ್ದಿದ್ರೆ ಬಿಳಿ ಕಲರ್ ಬರ್ತದಲ್ಲ?
ಅದು ಆವಿ ಮೇಲೆ. ಹೌದು, ಹಾಲು ಹಾಲು ಬರ್ತಾ ಉಂಟಲ್ಲ ಹಾಲು. ಅದು ಹಾಲು ತೆಗಿದು ಹೊಟ್ಟಲ್ಲ, ಹೊಟ್ಟೆಲ್ಲ ಬಿಸಾಡುದು.
ಇದು ಹೊಟ್ಟು, ಇದನ್ನ ಬಿಸಾಡೋದು.
ಅದೆಲ್ಲ ಹೊಟ್ಟು ವೇಸ್ಟ್.
ತೋರ್ಸಕ್ಕಂತ ಹಿಡ್ಕೊಂಡಿದ್ದು.
ಅದು ವೇಸ್ಟ್. ಅದು ಮಂಗಳೂರಲ್ಲಿ ಮಾಡ್ತಾರೆ, ಮಲೆನಾಡಲ್ಲಿ ಮಾಡ್ತಾರೆ.
ಓ, ಮಂಗಳೂರಲ್ಲಿ ಎಂತ ಕರೀತಾರೆ ಈ ಔಷಧಿ ಕುಡಿಲಿಕ್ಕೆ?
ಮಂಗಳೂರಲ್ಲಿ Aati ಮದ್ದು ಅಂತ ಹೇಳ್ತಾರೆ.
ಕನ್ನಡದ ಇಲ್ಲಿ ನಮ್ ಕಡೆ?
ನಾವು ಇಲ್ಲಿ ಕೊಳೆ ಮದ್ದು ಅಂತ ಹೇಳುದು ಹಳ್ಳಿಲಿ. ಇದು ಕಡೆ ಕೊಡೆ ಮಸೆ ಇರೋದು ಕೊಳೆ ಮದ್ದು ಅಂತ ನಮ್ಮ ಅಜ್ಜ ಹೇಳ್ತಿದ್ದು.
ಕೋಡ ಮೆಸಲ.
ಇದು ಕೊಡೆ ಮಸೆ, ಅದು ಕೊಳೆ ಮದ್ದು ಅಂತ ಹೇಳುದು.
ಆ ಮರದ ಹೆಸರು ನಂಗೆ ಎಂತ ಮರದ ನೆನಪಾಗಲ್ಲ. ಅದು ಎಂತ?
ಹೊಟ್ಟಾಳೆ ಮರ ಅಂತ ಕನ್ನಡ ಹೇಳ್ತಾರೆ.
ಹೊಟ್ಟಾಳೆ ಮರ.
ತುಳುನಾಗ ಹೇಳುದಿಲ್ಲ Aati ಮರದ ಅಂತ ಮರ ಅಂತ.
ಕರೆಕ್ಟ್, ಹೊಟ್ಟಾಳೆ ಮರ. ನೋಡಿ, ಮರ ಎಲ್ಲಿ ಮರಗ ಸಿಗೋದೆಲ್ಲ ಕಡಿತೀನಿ ನಂಗೆ, ಅದು ನೆನಪಾಗಲ್ಲ ಇವತ್ತು.
ಹೊಟ್ಟಾಳೆ ಮರ ಅಂತ ಹೇಳ್ತಾರೆ ಅದಕ್ಕೆ.
ಹಾಲು ಬರ್ತದ?
ಅದು ಔಷಧಿ ಮರ.
ಹಾಲು ಬರ್ತದೆ.
ಹಾಲು ಮರನೇ ಅದು, ಔಷಧಿ ಮತ್ತು ಹಾಲು. ಹಾಲು ಮರ. ಅನ್ನು ಶೆಟ್ರುಗಳು ಪೂಜಾರಿಗಳ ಮನೇಲಿ ಎಲ್ಲ ಅದ್ರದ್ದೇ ತೋರಣಕ್ಕೆ ಉಪಯೋಗಿಸ್ತಾರೆ ಮರ.
ಹಾ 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 ಆ ಮರ.
ಆ ಮರದ ಮೂರು ಕವೆ ತಡಗೆ.
ಫಂಕ್ಷನ್ಗೆ.
ಫಂಕ್ಷನ್, ಮದುವೆ ಮನೆಗೆಲ್ಲ ಫಲ ಕೊಟ್ಟತ್ತೆ.
ಹೌದಾ?
ದೇವ್ರಿಗೆ ಕಾಯಿ ತೆಗ್ದು ಕೊಡ್ತಾರಲ್ಲ, ಅದೆಲ್ಲ ಅದ್ರದ್ದೇ ಮರದ ಆಗ್ಬೇಕು.
ಹಾ ಹಾ
ಅದೊಂದು ಔಷಧಿ ಅದು.
ಶೆಟ್ರ ಮನೆಯಲ್ಲಿ, ಪೂಜಾರ್ ಮನೆ.
ಪೂಜಾರ ಮನೆ, ಶೆಟ್ರ ಮನೇಲಿ, ಅವ್ರ ಮನೆ ತೋರಣಕ್ಕೂ ಅದೇ ಆಗ್ಬೇಕು.
ಹೌದಲ್ಲ?
ಅದೇ ಮರದ್ದು ಅದು ಶ್ರೇಷ್ಠವಾದ ಮರ. ಜೈನರು ಮಾಡ್ತಾರೆ, ಜೈನರ ಮನೇಲಿ ಮಾಡ್ತಾರೆ, ಮಾವಿನ ಮಾಡ್ಬೋದು, ಪೊಂಗಾರ್ದು ಮಾಡ್ಬೋದು, ಇನ್ನು ಕೆಲವು ಮರಗಳದೆಲ್ಲ ಮಾಡ್ತಾರೆ. ಅದು ಆಚಾರ ಮಾಡ್ಕೊಟ್ಟಂಗೆ.
ಇದನ್ನ ಆಚಾರ ಮಾಡ್ಕೊಡ್ಬೇಕು.
ಹಾ, ಇದು ಆಚಾರ ಮಾಡ್ಕೊಡ್ಬೇಕು ಮೂರು ಕವೆ ತಂದು.
ಪೂಜಾರಿಗಳಿಗಾಗ್ಲಿ ಶೆಟ್ರುಗಳಿಗಾಗ್ಲಿ.
ಯಾರಿಗೆ ಆಚಾರ ಮಾಡ್ಕೊಡ್ಬೇಕು. ತಾಳಿನೂ ಆಚಾರ ಮಾಡ್ಕೊಡ್ಬೇಕು, ಮೂಗ್ತಿನೂ ಆಚಾರ ಮಾಡ್ಕೊಡ್ಬೇಕು, ಔಷಧಿ ಮರನ ಆಚಾರ ಮಾಡ್ಕೊಡ್ಬೇಕು, ತೋರಣನ ಆಚಾರ ಮಾಡೋದು.
ಅಲ್ಲ, ಅದು ಏನು ಉಪಯೋಗ ಏನು ಅಂತ?
ಅದಕ್ಕೆ
ಅದನ್ನೆಲ್ಲ ಇಟ್ರೆ ಅವರಿಗೆ ಅದನ್ನೇ ಇಡ್ಬೇಕನ್ನೋದು.
ಅದನ್ನೇ ಇಡ್ಬೇಕಂತ, ಅದೇ ಫಲದ ಮರ ಅಂತ ಹೇಳುದು, ಹಾಲ್ ಮರ ಅಂತ. ಅದ್ರ ಕೆಲಸ ಹಾಲ್ ಮರ ಅಂತ ಹೇಳುದು. ತುಳುನಾಗ ಹೇಳ್ತಾರೆ ಪೇರ್ದ ಮರ ಅಂತ. ಪೇರ್ದ ಮರ ಅಂತ ಹೇಳುದು ಅದಕ್ಕೆ. ಅದಕ್ಕೆ ಅದೇ ಮರ ಶ್ರೇಷ್ಠವಾದ ಮರ. ಯಾವ ಊರಲ್ಲೇ ಇರ್ಲಿ, ಅವ್ರ ಶಾಸ್ತ್ರಕ್ಕೆ ಆ ಊರಿಂದ ಆಚಾರಗಳು ತಂದು ಕೊಡ್ಬೇಕು. ಇಲ್ಲದ್ರೆ ಕೆಲಸ ಜನರ ತರ್ಬೇಕು.
ಈ ಮರ ಈಗ ಕಮ್ಮಿ ಆಗಿದೆನಲ್ಲ?
ಮರ ತೋಟದಲ್ಲೆಲ್ಲ ಕಡ್ದು ಕಡ್ದು ಕಡಿಮೆ ಆಗಿದೆ. ನಾವು ಔಷಧಿ ಮರ ನನ್ನ ತೋಟದಲ್ಲಿ ಒಂದು ಬಿಟ್ಟಿನಿ, ಮೇಲೆ ಗುಡ್ಡಲ್ಲಿ ಒಂದು ಬಿಟ್ಟಿನಿ.
ಎರಡೇ ಮರ ಇರೋದು?
ಎರಡೇ ಇರೋದು.
ಈ ಸರೌಂಡಿಗೆ? ಹೌದೌದು, ಈ ಸರೌಂಡಿಗೆ ಎರಡು ಮರ ಇರೋದಲ್ಲ?
ಎರಡೇ ಇರೋದು ಔಷಧಿ ಮರ. ಇನ್ನಲ್ಲಿ ನಮ್ಮ ಬಸವಪ್ಪ ನಾಯಕನ ಕೆರೆ ಬರ್ದಾಗ ಒಂದು.
ಅದೀಗ ನಾವು ಈಗ ಕಲ್ಲ ಗುದ್ದಿದ್ರೆ ಅಷ್ಟೊಂದು ತೆಪ್ಪೆ ಬರಲ್ಲ ಎಂತಕ್ಕೆ?
ಯಾಕೆ ಬರೋದಿಲ್ಲ?
ಈ ವರ್ಷ ಬಾರಿ ವರ್ಷದಿಂದ ಗುದ್ದಿ ಗುದ್ದಿ ಗುದ್ದಿ.
ಅಲ್ಲಿಂದ ಮೇಲೆ ಗುದ್ದಬೇಕು.
ಅಲ್ಲಿಂದ ಮೇಲೆ ಹತ್ತಿ ಗುದ್ಬೋದಲ್ಲ? ಮರ ಹತ್ಬೋದಾ?
ಮರ ಹತ್ಬೋದು, ಮರ ಹತ್ತೇನೆ.
ಅಲ್ಲ, ಮತ್ತೆ ಅದು ತುಳ್ದು ಗಿಳ್ದೇನು ಇದ್ ಮಾಡ.
ಅದ್ರಾಗ ಏನ್ ದೋಷ ಇಲ್ಲ. ಮಂಗಳೂರಾಗ ಒಂದು ಮರ ಉಂಟು, ಜ್ಯೋತಿ ಸರ್ಕಲ್ ಹತ್ರ. ಅದ್ರಾಗ ಒಂದು 100 ಜನ ಕೆತ್ತಾರೆ, ಕಮ್ಮಿ ಆದ್ರೆ 60 ಅಡಿ ಮೇಲೆ.
ಅಲ್ಲ?
ಅದು ನಂಗೆ ನೋಡ್ಬೇಕು ಔಷಧಿ ಮರ ಎಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಜ್ಯೋತಿ ಸರ್ಕಲ್ ಹತ್ರ ಅದೇ. ಆ ಮರ ಹೋಗಿ ನೋಡಿ.
ಇಲ್ಲಿರೋದು ಎರಡು ಸಣ್ಣ ಮರ ಅಲ್ಲ?
ಇದು ಸಣ್ಣ ಮರ ಅಂದ್ರೆ ಕಮ್ಮಿ ಆದ್ರೆ 60 ವರ್ಷ ಆಯ್ತಾನೆ.
ಅಲ್ಲ?
ಮತ್ತೆ
ನಾನಲ್ಲಿ ಮರ ತೋರಿಸಿ ನೋಡಿ, 60 ವರ್ಷ ಆಗಿದೆ ಅಂತೆ.
ಮೇಲೆ ಇದ್ರ
ನಾನು correct ಹೇಳಿದ್ದೀನಿ. ಒಂದು 60 ವರ್ಷದಿಂದ ಆಗಿದೆ.
60 ವರ್ಷ ಆಗಿದೆ. ಮನೆ ಹತ್ರ ಇರೋದು ನಮ್ಮ ತೋಟದಾಗ ಒಂದ್ ಬಿಟ್ಕೊಂಡು ಅದು 30 ವರ್ಷ ಆಗೋದು.
ಇವಾಗ ಬಾರಿ ನೀವು ಈ ತೊಟ್ಟಿ ಬುಟ್ಟಿ ಎಲ್ಲ ಮಾಡ್ತೀರಂತಲ್ಲ?
ಹೌದು.
ನಂಗೆ ಸುಮಾರು ಮಾಡ್ಕೊಡ್ತಾರೆ. ನಂಗೆ ಬೇಕು, ಬರ್ತೀನಿ, ನಂಗೆ ಒಂದು ಸಂದರ್ಶನ ಕೊಡ್ಬೇಕು ನೀವು.
ಓ, ಒಂದ್ ಮಾಡಿದ್ ಒಂದು ಇತ್ತೆ ಅಪ್ಪ ಇಲ್ಲಿ.
ಎಲ್ಲುಂಟು?
ಒಂದು ಇದು ಮತ್ತೆ ಮಣ್ಣಿನ ಮಡಿಕೆ ಅಡಿಯೋದಂತದ್ದು ಒಂದು.
ಅದ್ರದ್ದು ಒಂದು ಸಪರೇಟ್ ಒಂದು ದಿವಸ ಮಾಡೋಣ, ಆಯ್ತಾ?
ಅದಕ್ಕೊಂದು ಪುರ್ಸೊತ್ತು.
ವಾಟಿಗೆಲ್ಲ ಯಾವಾಗ ಹೋಗುದು?
ವಾಟಿಗೆ ಹೋಗ್ಕೊಂಡು ನಾವು ಪುರ್ಸೊತ್ತು ಸಿಗ್ಬೇಕು. ವಾಟಿಗೆ ಹೋಗು ಕ್ರಮ ಅದೇ, ಅಮಾವಾಸ್ಯೆನೇ ವಾಟಿಗೆ ವಾಟೆ ಕಡಿಬೇಕಂತ.
ನೋಡೋಣ, ನಾನು ಒಂಚೂರು ನಿಮ್ಗೆ ನಂಗೊಂಚೂರು ಔಷಧಿ ಗುದ್ದುದು ಇದನ್ನೊಂಚೂರು ತೋರಿಸಿ ಆಯ್ತಾ? ನಂಗೊಬ್ಬ ಮಾರ್ರೆ, ನಂಗೊಂದು ಕ್ಯಾಮರಾಮನ್ ಇಲ್ಲ ಇವತ್ತು ಬೆಳಿಗ್ಗೆ. ನನ್ನ ಹಣೆ ಬರಕ್ಕೆ ನಾನೊಂದು ವಿಡಿಯೋ ಮಾಡೋದು. ನೋಡಿ, ಇದು ಕಲ್ಲು.
ಔಷಧಿ ಗುದ್ದುವ ಕಲ್ಲು. ಇದ್ರಲ್ಲಿ ಗುದ್ದಿದ್ರೆ ರಸ ಬರೋದು.
ನೋಡಿ, ನಾವು ಅದು ತೆಪ್ಪೆ ಗುದ್ದಬೇಕಿತ್ತು. ನಾನು ಸ್ವಲ್ಪ ಬಾರಿ ಬೇಗ ಎದ್ದು.
ಲೇಟ್ ಆಯ್ತು.
ಬೇಗ ಎದ್ದು ಲೇಟ್ ಆಯ್ತಲ್ಲ, ಬೇಗ ಎದ್ದು ಹಾಳು ಮಾಡಿದೆ.
ಅದು ಔಷಧಿ ಪೂರ್ತಿ ಹದ ಆಗಲ್ಲ ಅಂದ್ರೆ ಔಷಧಿ ತಿರ್ಸಿ ಹದ ಮಾಡೋದು. ಔಷಧಿ ಕಲ್ಲು ಅಂತ ಇದಕ್ಕೆ ಹೇಳೋದು ಔಷಧಿ.
ಪುಡಿ.
ಇದು ವೇಸ್ಟ್ ಪುಡಿ, ಇದು ಔಷಧಿ ಪುಡಿ.
ತೋರ್ಸಕ್ಕೋಸ್ಕರ ಮಾಡ್ತಿರೋದು.
ಇದು ಔಷಧಿ ಗುದ್ದಿ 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 ಹಾಲು ತೆಗೆದು ಈಗ ಹೊಟ್ಟೆ ಇಷ್ಟು ಬಂತು, ಹಾಲು ತೆಗ್ದಾಯ್ತು.
ಇದನ್ನ ಈ ತರ ಗುದ್ದಿ ಕಾಯ್ಸಕ್ಕುಂಟಾ?
ಇಲ್ಲ ಇಲ್ಲ, ಸೋಸಕ್ಕುಂಟು. ಸೋಸಕ್ಕೆ ಕ್ಲೀನ್ ಇದು ಮಡಿ ಬಟ್ಟೆ. ಬಟ್ಟೆ ಚೌಕ ಅಂತ ಇರೋದು. ಆ ಬಟ್ಟೆಯಲ್ಲಿ ಸೋಸ್ಬೇಕು. ಹೊಟ್ಟು ಹೊಟ್ಟು ಹೋಗ್ಬಾರ್ದು, ಹಾಲು ರಸ ಮಾತ್ರ.
ಹೊಟ್ಟೆಲ್ಲ ಹೋದ್ಮೇಲೆ ಒಂದು ಬೇರೆ ಬೇರೆ ಪಾತ್ರೆ
ಬೇರೆ ಒಂದು ಪಾತ್ರೆ ಹಾಕಿ ಬಟ್ಟೆಲಿ ಹಿಂಡುದು.
ಹಿಂಡಿ ಆಮೇಲೆ.
ಹೋಟ್ಲಲ್ಲೆಲ್ಲ ಟೀ ಪುಡಿ ಹಿಂಡಿದ್ರು ಬಟ್ಟೆಲಿ. ಆ ತರ ಹಿಂಡ್ಬೇಕು ಅದನ್ನ. ಈಗ ಹೋಟ್ಲಲ್ಲಿ ಏನ್ ಗೊತ್ತಾ, ಈಗ ಅರ್ಪೆಲ್ ಸೋಸ್ತಾರೆ. ಹಂಗೆ ಸೋಸೋದಲ್ಲ, ಇದು ಕ್ರಮ ಅಂತ ಆದ್ರೆ ಬಟ್ಟೆಲೇ ಹಿಂಡ್ಬೇಕು.
ಅಲ್ಲ?
ಬಟ್ಟೆಲಿ ಹಿಂಡಿದ್ರೆ ಶ್ರೇಷ್ಠ ಅಂತ ಹೇಳುದು.
ಚಂದ ಆ ಕಲ್ಲನ್ನ ಬಿಸಿ ಮಾಡಿ ಇದನ್ನ ಬಟ್ಟೆನೆಲ್ಲ
ಇದನ್ನೆಲ್ಲ ಇದು ಔಷಧಿನೆಲ್ಲ ಆದ್ಮೇಲೆ ಒಂದು ಪಾತ್ರೆಗೆ ಹಾಕಿ ಅದನ್ನ ಅದಕ್ಕೆ ಬೇಕಾದ ಹುಳಿ ರಸ, ಆ ಹುಳಿ ರಸ ಹಾಕಿ ಆಮೇಲೆ ಕಲ್ಲು ಕಾಯಿಸ್ಬೇಕು ಚಂದ ಮಾಡಿ.
ಹುಳಿ ರಸ, ಕಾಳುಮೆಣಸು.
ಕಾಳುಮೆಣಸು, ಜೀರಿಗೆ, ಓಮ, ಬೆಳ್ಳುಳ್ಳಿ ಅದನ್ನೆಲ್ಲ ಮೊದ್ಲು ಇದ್ರ ಜೊತೆನೆ ಹಾಕಿ ನೀವು.
ಅಲ್ಲ?
ಇದ್ರ ಜೊತೆ ಹಾಕ್ಬೇಕು. ಇದ್ರ ಜೊತೆ ಹಾಕಿ ಅದನ್ನ ಹದ ಮಾಡೋದು.
ಬಾವು ಬಂದ, ಅವನು ಸ್ವಲ್ಪ ಬೇಗ ಎದ್ದೇನ, ನನ್ಕಿಂತ ಬೇಗ ಎದ್ದಾನೆ.
ಅವನು ಹೋಗಿದ್ದಾನೆ ಔಷಧಿ ತರಕ್ಕೆ.
<laughs> ನಾನು ಎದ್ದಿದ್ದು 7 ಗಂಟೆಗೆ ಮಾರಾಯ.
ಔಷಧಿ ಮಾಡಕ್ ಬಂದ ನನಗೆ.
ನಾನು ರಾತ್ರಿ ಇಡೀ ಸ್ವಲ್ಪ ವಿಡಿಯೋ ಎದ್ದು ಮಾಡ್ತಿದ್ದೆ ಕಣ.
ಅಜ್ಜನ ಹತ್ರ ಔಷಧಿ ಕೇಳಕ್ಕೆ.
ನಾನು ನಿನ್ನೆ ಹೇಳಿದೆ ಅಜಯ್ಗೆ.
ಅಲ್ಲ ಕಣ.
ಅಜಯ್ ಒಂದು ನಾ ಹೋಗ್ತೀನಿ, ನಾ ಬರ್ತೀನಿ, ಒಂದು ಮಿಸ್ ಕಾಲ್ ಕೊಡ್ಬೋಯ್ತು ಮಾರ್ರೆ.
ಅಜ್ಜ ಹೋಗತಿ ಬರೋದು ಬೇಡ, ಮತ್ತೆ ಬಂದ್ರೆ ಸಾಕು.
ತೆಗೆದ್ರು, ತೆಗೆದ್ರು, ತೆಗೆದೇ ಬಿಟ್ರು.
ಅಜ್ಜ ಹೋಗೋದು ಬೇಡ, ಸ್ವಲ್ಪ ಸಮಯ ಬಿಟ್ಟು ಬಂದ್ರೆ ನಡೀತದೆ.
ನೋಡಿ, ನನ್ಗೆ ಏನಮ್ಮನ ಆಪಿಡ್ತಾರೆ ಮಾರ್ರೆ ಅವ್ರು. ಅಲ್ಲ?
ಅದು
ಕೆತ್ತಷ್ಟೊತ್ತಿಗೆ ನಾನು ಅಪ್ಪ ಹತ್ತು ಕೆತ್ತಿತ್ತು ಅವಾಗ ತಕೊಂಬಂದೆ. ಇವರು ಹೋಗಿದ್ದೆ 6 ಗಂಟೆಗೆ, ನಾನು ಎದ್ದಿದ್ದು ಬಾರಿ ಬೇಗ. ಎಂತ?
ಅದೇನು ಅಕ್ಕಿ ನರಿಕ್ ಹೋಗ್ಬೇಕಾದ್ರೆ ಹುಳಕ್ ಹೋಗ್ಬಾರ್ದು, ಬೆಕ್ಕು ಹೋಗ್ಬಾರ್ದು, ಅವೆಲ್ಲ ಬಾರಿ ಕ್ರಮ ಇದೆ ಔಷಧಿ ತರಬೇಕು. ಬೆಕ್ಕಕ್ಕೆ ಹೋಗಿದ್ರೆ ಅದು ಅಪಶಕನ ಅಂತ ಅದ್ರ ಲೆಕ್ಕ.
ನೀನು ಔಷಧಿ ಕುಡಿದೆ ಈಗ? ಒಂದ್ ಲಡ್ಡು ಹಾಕು.
ಮಾಮೂಲಿ ಮಾಡ್ತಾರಲ್ಲ ಇವ್ರು.
ಹಾಕೊಂಡು ಮಾಡಲ್ಲ.
ಅಜಯ, ಇವತ್ತು ಸ್ಪೆಷಲ್ ಏಡಿ ಒಂದ್ ಮಾಡ್ತಾರೆ. ಮತ್ತೆ ಬೇರೆ ಎಂತ ಮಾಡ್ತಾರೆ?
ಬೇಡ, ಇವತ್ತಿನ ದಿವಸನೇ ಕೋಳಿ ಕೊಯ್ದು ರಾವಿಗೆ. ಕೋಳಿ ರೊಟ್ಟಿ ಮಾಡಿ ಇಡುದು ಅಂತ ಗೊತ್ತಾ? ಇವತ್ತು ಭೀಮನ ಅಮಾಸೆ ಅಂತ, ಅದು ಭೀಮಿಗೆ ಹೋಗಿ ಸಲ್ತದಂತೆ.
ಕೋಳಿ ಕುಯ್ದ್ರೆ?
ಕೋಳಿ ಕೊಯ್ದು ರಾವಿಗೆ ಎಡೆ ಮಾಡಿ ಇಟ್ಟರೆ ಭೀಮಿಗೆ ಸಲ್ತದಂತೆ. ಅದಕ್ಕೆ ಇವತ್ತು ಅಮಾಸೆ ಭೀಮನ ಅಮಾಸೆ ಅಂತ ಪಂಚಾಂಗದಾಗ ಕ್ಯಾಲೆಂಡರ್ಗೆಲ್ಲ ಕೊಟ್ಟಿರ್ತಾರೆ. ಕ್ಯಾಲೆಂಡರ್ ಇವತ್ತಿನ ಭೀಮನ ಅಮಾಸೆ ಅಂತ.
ಇದು ಭೀಮನ ಅಮಾವಾಸ್ಯೆ ಅಲ್ಲ?
ಈ ಅಮಾಸೆ ತುಳುನಾಗ ಹೇಳುದು Aati ಅಮಾವಾಸ್ಯೆ ಅಂತ.
ಔಷಧಿ ಕುಡಿದು Aati ಅಮಾವಾಸ್ಯೆ ದಿವಸನ ಭೀಮನ ಅಮಾವಾಸ್ಯೆ ದಿವಸ?
ಒಂದೇ ದಿನ. ಅದು ತುಳುನರಿಗೂ ಕನ್ನಡದರಿಗೂ.
ಭೀಮನ ಅಮಾವಾಸ್ಯೆ. ಮತ್ತೆ ಎಂತ ಮಾರ್ರೆ? ಮರ್ತೋಯ್ತಲ್ಲ?
Aati ಅಮಾವಾಸ್ಯೆ.
Aati ಅಮಾವಾಸ್ಯೆ ಮೂರು.
ಅದು ಮೂರು ಒಂದೇ, ಮೂರು ಜಾತಿ, ಮೂರು ತಂಗಡದವರಿಗೆ ಮೂರು ಅಮಾವಾಸ್ಯೆ, ಮೂರು ಒಂದೇ ದಿನ. ಕೆಲವು ಅಮಾವಾಸ್ಯೆಗಳೆಲ್ಲ ಎರಡೆರಡು ದಿನ ಬರ್ತದೆ. ಅದು ಭೀಮನ ಅಮಾವಾಸ್ಯೆ ವರ್ಷದಲ್ಲಿ ಒಂದೇ ದಿನ ಬರುದು.
ಅಲ್ಲ?
ಗೌರಿ ಅಮಾವಾಸ್ಯೆ 2 ದಿನ ಬರ್ತದೆ, ದೀಪಾವಳಿ ಅಮಾವಾಸ್ಯೆ 2 ದಿವಸ ಬರ್ತದೆ, ಎರಡೆರಡು ದಿನ. ಈ ಸರಿ ಗೌರಿ ಅಮಾವಾಸ್ಯೆ 2 ದಿನ ಅಂತ ಕಾಣ್ತದೆ, 2 ದಿವಸ ಬರ್ತದೆ. ಅದೇ Aati ಅಮಾವಾಸ್ಯೆ ಅಂತ ಹೇಳುದು ಶ್ರೇಷ್ಠವಾದ ಅಮಾವಾಸ್ಯೆ ಅಂತ ಹೇಳುದು ಒಂದೇ ಅಮಾವಾಸ್ಯೆ ಬರುದು.
ಅಲ್ಲ?
ಇಡೀ ನಮ್ಮ ಭಾರತ ದೇಶದಾಗ ಇವತ್ತು ಒಂದೇ ದಿವಸ ಕೊಡೆ ಅಮಾವಾಸ್ಯೆ, ತುಳುವರಿಗೆ ಆಗ್ಲಿ ಕನ್ನಡದವರಿಗೆ ಆಗ್ಲಿ.
ಅಮಾವಾಸ್ಯೆ ಹುಣ್ಣಿಮೆಗಳು ಬರ್ತಿರ್ತವೆ, ಆದ್ರೆ Aati ಅಮಾವಾಸ್ಯೆ ಬರೋದು ವರ್ಷಕ್ಕೊಂದು.
ವರ್ಷ ಒಂದೇ ದಿನ.
ಅದೇ ಅದೇ ಅಮಾವಾಸ್ಯೆ ಸುಮಾರು ಅಮಾವಾಸ್ಯೆ ಬರ್ತದೆ.
ಬರ್ತದೆ.
ಒಂದು ಅಮಾವಾಸ್ಯೆ ಉಂಟು.
ಮತ್ತೆ ಇದೇ ಒಂದು ಅಮಾವಾಸ್ಯೆ ಅಲ್ಲ, ಇನ್ನೊಂದು ಕ್ರಮ ಅದೇ ಗೊತ್ತಾ?
ಏನ್ ಹೇಳಿ?
ಗೊತ್ತಿಲ್ಲಲ್ಲ? ತೆಂಗಿನ ಮರದಲ್ಲಿ ಸುಳಿ ಬರೋದು, ಗರಿ ಬರೋದು ಇವತ್ತಿನ ದಿನ, ಇವತ್ತು ಈ ತಿಂಗಳ ಬರೋದಿಲ್ಲ.
ಏನೋ ಅಲ್ಲ?
ಈ ತಿಂಗಳಲ್ಲಿ. ಈ ತಿಂಗಳಲ್ಲಿ ಹಿಂಗಾರು ಬೀಸುದಿಲ್ಲ, ಸುಳಿ ಬರೋದಿಲ್ಲ.
ಯಾಕೆ ಹಾಗೆ ಇದು?
ಅದು Aati ಅಮಾವಾಸ್ಯೆ ಅಂತ ಹೇಳುದು ಒಂದು ಸೂತ್ಕ ಅಂತ. ಅದಕ್ಕೆ ಫಲವಸ್ತು ಮರಗಳಿಗೆ ಸೂತ್ಕ ಅನ್ನೋದು ಉಂಟಂತೆ. ಮಾನವರಿಗೆ ಸಮೇತ ಉಂಟಾ, ಮರಗಳಿಗೆ ಸಮೇತ ಇವತ್ತು Aati ಅಮಾವಾಸ್ಯೆ ಅಂತ ಒಂದು ತಿಂಗಳಲ್ಲಿ ಒಂದು ಸೂತ್ಕ ಅಂತ.
ಇದು ಆಷಾಢ ಮುಗಿತಾ?
ಇದೇ ಆಷಾಢ ಅಮಾವಾಸ್ಯೆ.
ಆಷಾಢ.
ಇದೇ ಆಷಾಢ ಅಮಾವಾಸ್ಯೆನೇ ಇದು.
ಅಮಾವಾಸ್ಯೆ.
ಇದೇ ಆಷಾಢ ಅಮಾವಾಸ್ಯೆ.
ಇನ್ನು ಶ್ರಾವಣ ಅದು.
ನಮಗೆ ಶ್ರಾವಣ. ಇವತ್ತಿಗೆ ಆಷಾಢ ಮುಗೀತು ನಮಗೆ.
ಇವತ್ತು ಆಷಾಢದ ಲಾಸ್ಟ್ ದಿನನೇ ಔಷಧಿ ಕುಡಿದಾ?
ಲಾಸ್ಟ್ ದಿನ. ಅದಕ್ಕೆ ಸಂಪ್ರದಾಯ ಹಂಗೆ. ಫಲವಸ್ತು ಮರ ಇವತ್ತಿನ ಈ ತಿಂಗಳಲ್ಲಿ ಅಡಿಕೆ ಮರ ಹಿಂಗಾರು ಬೀಸುದಿಲ್ಲ, ಸುಳಿ ಬರುದಿಲ್ಲ, ತೆಂಗಿನ ಮರ ಸುಳಿ ಬರುದಿಲ್ಲ ಅಂತ ನಮ್ಮ ಅಜ್ಜಿ ಹೇಳಿದ್ದು.
ಮತ್ತೆ
ತೆಂಗಿನ ಮರ ಸುಳಿ ಬರುದಿಲ್ಲ, ಮತ್ತೆ ಹಿಂಗಾರು ಬೀಸುದಿಲ್ಲ.
ಇವತ್ತಿನ ದಿವಸ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತೆಲ್ಲ ಹೇಳ್ತಾರೆ, ಅದು
ಇವತ್ತು ಹೋಗು, ಇವತ್ತು ಕೆಲಸ ಮಾಡಬಾರ್ದು, ಇವತ್ತು ಅಮಾವಾಸ್ಯೆ ಬಾರಿ ಕಠಿಣ ಅಮಾವಾಸ್ಯೆ. ಇವತ್ತು ಒಂದ್ ದಿವಸ, ವರ್ಷದಲ್ಲಿ ಒಂದ್ ದಿವಸ ಔಷಧಿ ಕುಡಿಯುದು, ಒಂದ್ ದಿವಸ ರಜಾ ಅಂತ. ಇವತ್ತೊಂದಿನ ಹಬ್ಬ.
ಕೋಳಿ ಕೊಯ್ಬೋದು, ಮೀನ್ ಹಿಡಿಬೋದು.
ಇವತ್ತು ಕೋಳಿ ಕೊಯ್ಯುದು.
ಸಂಬಳ ಬರೋ ಕೆಲಸ ಯಾವ ಮಾಡಂಗಿಲ್ಲ.
ಇವತ್ತಿಲ್ಲ, ಇವತ್ತೊಂದ್ ದಿವಸ ಇಲ್ಲ, ಸಂಬಳಕ್ಕಾಗಿ ಹೋಗ್ಬಾರ್ದು ಅಂತ ಕೆಲಸ.
ಅಲ್ಲ?
ಅದೇ ನಮ್ಮ ಅಜ್ಜ ಹೇಳ್ತಿದ್ದೆ, ಇವತ್ತೊಂದಿನ ರಜಾ ಮಾಡಿ ಸಾಯಿರಿ ಮಕ್ಕಳ ಅಂತ. ಅದಕ್ಕೆ ದೊಡ್ಡ ಅಮಾವಾಸ್ಯೆ, ದೊಡ್ಡ ಹಬ್ಬ ಅಂತ ಹೇಳಿದ್ರೆ ಇವತ್ತು ಅದು ಕೊಡೆ ಅಮಾವಾಸ್ಯೆ ಅಂತ ಹೇಳಿದ್ರೆ ಅದು ಭೀಮ.
ಹಬ್ಬ ಗಿಬ್ಬ ಏನಾದ್ರು ಮಾಡ್ತೀರಾ?
ನೋಡ್ಬೇಕು.
ಸಾಯಂಕಾಲ ಬರೋಕುಂಟು.
ಸಾಯಂಕಾಲ ಅಲ್ಲ.
ಹಬ್ಬ ಗಿಬ್ಬ ಮಾಡಿದ್ರೆ ಬರಲ್ಲ.
ಸಾಯಂಕಾಲ ಹಬ್ಬ ಮಾಡೋಕೆ ಇದು ಎಲ್ಲ ಪ್ರತಿಯೊಂದು ಮನೇಲೂ ಹಬ್ಬನೇ ಅಲ್ಲ ಇವತ್ತು. ಇವತ್ತು ಅದು ಮಾಲಾದೆ ಮಾತ್ರ ದಿನಕ್ಕೊಂದ್ ಮನೇಲಿ ಹಬ್ಬ.
ಮನೆ ಮನೆಯಲ್ಲೂ ಹಬ್ಬ.
ಇವತ್ತು
ಅವ್ರವ್ರ ಮನೇಲಿ ಅವ್ರವ್ರು ಮಾಡ್ಕೊಂಡು ತಿನ್ನೋದು.
ತಿಂದ್ರು ತಿನ್ಬೋದು, ಬಿಟ್ರು ಬಿಡ್ಬೋದು. ಇಲ್ಲ, ಇಲ್ಲ.
ಇರ್ತದಲ್ಲ ಯಾವಾಗ.
ಇಲ್ಲಿ ಏನಾದ್ರು ರಾವಿ ಕುಯ್ತೀರಾ ಕಡೆಗೆ?
ನಾವು ರಾವಿ ಕೋಳಿ ಕುಯ್ಯಕ್ಕಿಲ್ಲ. ನಾವು ಕೋಳಿ ಕುಯ್ಯುದಿಲ್ಲ, ನಾವು ರಾವ್ ಬಿಡಿಸೋದು ಇಲ್ಲ, ನಾವು ಕೋಳಿ ತಿನ್ನೋದು ಅಲ್ಲ.
ನೀವು ರಾವ್ ಬಿಡ್ಸೋದ್ರ ನಾವು ಸೈಡ್.
ನಮ್ಮಲ್ಲಿ ಕೊಳಲ ನಮ್ಮಲ್ಲಿ ಕೊಳಲ ಸಾರು ರೊಟ್ಟಿ.
ನೋಡ್ತೀವಿ, ಚೂರು ತಗಂತೀವಿ. ಆಗ್ಲೇಬೇಕು.
ಆಗ್ಲೇಬೇಕಂತ ಇವತ್ತು ದೊಡ್ಡ ಅಮಾವಾಸ್ಯೆ ಹಬ್ಬ ಅಲ್ಲ.
ನೋಡೋಣ, ನಮ್ಮ ಸತೀಶ್ ಇವತ್ತು ಒಂದು ಏಡಿ ತೋರಿಸ್ತೀನಿ ಅಂತ ಹೇಳೇನೆ ಹಿಡಿದು.
ಅಲ್ಲೆಲ್ಲ ಬರ್ತಾನಂತೆ, ಹೋಗೋಣ. ಒಂದೇ ಮಾಲು ಎತ್ತಿ ಬಿಡು ನೋಡೋಣ.
ಔಷಧಿ ಕುಡಿಯೋಕೆ ನಮ್ಮನೆ ಕೆಲವರು ಬರ್ತಾರೆ ಯಾವತ್ತು, ಇವತ್ತಂತಲ್ಲ, ವರ್ಷ ಪ್ರತಿ ವರ್ಷ.
ಬೆಲ್ಲ ಕೊಡಿ.
ಬೆಲ್ಲ ಕುಡಿದ್ರೆ ಅದು ಔಷಧಿ ಆಗುದಿಲ್ಲ. ಬೆಲ್ಲ ಸಕ್ಕರೆ ಅದೆಲ್ಲ ಅಲ್ಲ.
ಹಂಗ ಮಾಡಬಾರ್ದಂತೆ ನೋಡು, ಹಂಗ ಮಾಡಿದ್ರೆ ಔಷಧಿ ಗುಣ ಹೋತದಂತೆ.
ಅದಲ್ಲ. ಔಷಧಿ ಅಲ್ಲ ಅದು. ಇಲ್ಲ, ಇಲ್ಲ, ಅದು ತಪ್ಪದು. ಆ ತರ ಮಾಡಿದ್ರೆ ಔಷಧಿ ಅಲ್ಲ ಅಂತ ಲೆಕ್ಕ ಅದು.
ನಾನ್ ಹೆಂಗ್ ಕುಡ್ದೆ?
ಅದು ಹಂಗೆ ನಾ ಕುಡಿದು ಹಂಗೆ ಘಾಟ ಘಾಟನ ಕುಡಿದು.
ನಾನು ಯಾವ್ದೇ ಔಷಧಿ ಆಗ್ಲಿ, ಟಾನಿಕ್ ಆಗ್ಲಿ, ಔಷಧಿ ಆಗ್ಲಿ.
ಮತ್ತೆ ಚೂರು ಮೀಸೆನ ಹಂಗೆ ಔಷಧಿ ಕುಡಿದುಕೊಳ್ಳಕ್ಕೆ ಔಷಧಿ ಕುಡಿಯೋಕೆ ಹಂಗ್ ಹಂಗ್ ಮಾಡ್ತಾರೆ. ಅದೊಂದು ಏನು ಗೊತ್ತಾ, ಅದು ಸಂಪೂರ್ಣ ಔಷಧಿ ನಮ್ಮ ಶರೀರಕ್ಕೆಲ್ಲ ರೋಮ ರೋಮಕ್ಕೆಲ್ಲ ಹೋಗಲಿ ಅಂತ ಈ ತರ ಮಾಡ್ತಾರೆ.
ರೋಮ ರೋಮಕ್ಕೆ ಔಷಧಿ ಹೋಗ್ಲಿ ಅಂತ ಮೀಸೆ ಉಜ್ಜದ.
ಈ ತರ ಮಾಡ್ತಾರೆ. ಅವಾಗ ಅಂತ ಗೊತ್ತಾ, ನಮ್ಮ ನರನಾಡಿಲಿ ಹೋಗಿದ್ದು ರೋಮಗಳಿಗೆಲ್ಲ ಅದು ಹೋಗ್ತದಂತೆ. ಅದಕ್ಕೋಸ್ಕರ ಮತ್ತೆ ಈ ತರ ಮಾಡುದುಂಟಲ್ಲ, ಅದು ಬಾರಿ ತಪ್ಪು.
ಅದೆಲ್ಲ ತಪ್ಪು.
ಕಲ್ಪನೆ. ಈ ಮೀಸೆ ಉಜ್ಜುದು ಸಹಜ.
ಈ ಗಂಡ ಬಂದರಂಗೆಲ್ಲ ಮಾಡ್ಬಾರ್ದಲ್ಲ.
ಅದು ಮಾಡಬಾರ್ದು. ಅದು ಗಣಪತಿ ಮಾಡೋದು ತಪ್ಪು. ಈ ಮೀಸೆ ಉಜ್ಜಿದ್ರೆ ಕಮ್ಮಿ ಹಾಕತ್ತ. ಮೀಸೆ ಉಜ್ಜಿದ್ರೆ ಆ ರೋಮದ ಕಣಗಳಲ್ಲಿ ಇರ್ತಾವ, ಅಲ್ಲಿಗೆ ಆ ರೋಮದ ಕಣ್ಣು ಹತ್ರಕ್ಕೆಲ್ಲಕ್ಕೂ ಕಲೆಕ್ಷನ್ ಆಗ್ತದೆ. ನಾವು ಬೆವರೊತ್ತಿಗೆ ರೋಮದಲ್ಲೆಲ್ಲ ರೋಮದ ಹತ್ರ ಬೆವರು ಬರ್ತಲ್ಲ, ಹಂಗ ಅಂತಂತ ಜಾಗ ಈ ಔಷಧಿ ಹೋಗಿ ಮುಟ್ಟೋದಕ್ಕೆ ಈ ತರ ಮಾಡ್ಬೇಕಂತ ಮೀಸೆನ. ಮೀಸೆನ ಈ ತರ ಉಜ್ಜಿದ್ರೆ
ಗೊತ್ತದಲ್ಲ, ನೀ ಗಂಡ ಬಂದರಂಗೆಲ್ಲ ಮಾಡಂಗಿಲ್ಲ.
ಅದು ತಪ್ಪು ಅಂತ ಅದು ಮಾಡ್ಬೋದು. ಅದು ಒಂದ್ ಕಡೆ ಸೈಡಿಗೆ ಆದ್ರೂ ಶರೀರಕ್ಕೆ ಹೋಗಿ.
ನೀನ್ ಆತರ ಮಾಡ್ಲ ಅಂದ್ರೆ ಆ ಮೀಸೆ ಬಿಟ್ಟಿಯಲ್ಲ ರಾಜ ಹುಲಿ ತರ, ಅದಕ್ಕೊಂದು ಗೌರವ ಉಂಟು ಮತ್ತೆ.
ಗೌರವ ಉಂಟು. ಅದಕ್ಕಾಗಿ ಮೀಸೆ ಅಂತ ಹೇಳೋದು ಉಂಟಲ್ಲ, ಮೀಸೆಗೆ ಒಂದು ಬೆಲೆ ಉಂಟು. ಮೀಸೆ ಇಲ್ದಿದ್ದರಿಗೆ ಒಂದು ಬೋಸ ಅಂತ ಹೇಳ್ತಾರೆ. ಮೀಸೆ ಇಲ್ದಿದ್ರೆ ಬೋಸ ಅಂತ ಹೇಳ್ತಾರೆ. ಅದಕ್ಕೆ ಮೀಸೆ ಬಿಟ್ಟನಿಗೆ ನಾವು ಅವನು ಸ್ವಲ್ಪ ಮೀಸೆ ಉಂಟು, ಅವ್ನು ಧೈರ್ಯ ಉಳ್ಳ ಅಂತ ಅಂತ ಹೇಳುದು.
ಹಾ, ಸರಿ ಹಂಗಾರೆ ನಾನು ಮನೆಗೆ ಹೋಗಿ ಸ್ವಲ್ಪ ಏಡಿ ಗೀಡಿ ಎಲ್ಲ ಹಿಡಿತಾರಂತೆ, ಅಲ್ಲಿ ಹೋಗಿ.
ಎಲ್ಲಿ ಬರ್ತಾರಂತೆ ಅವರು?
ಅವರೆಲ್ಲ ಬರ್ತೀನಿ ಅಂದಾರೆ. ನಾ ಫೋನ್ ಮಾಡ್ತೀನಿ, ಬರ್ತೀಯಾ?
ಓ, ನಾನ್ ನೀನ್ ಬಂದ್ರೆ ನಾನು ನಿನ್ನ ಕಡೆ ಹೋಗೋಣ ಬ್ಲಾಕ್ ಅಂತಿದ್ದೆ.
ನೀವು ಮತ್ತೆ ಹೋಗಲ್ಲ ಅಂದ್ರೆ?
ಹೋಗಂತಿದ್ದೆ.
ನಾಯಿ ಮರಿಗೆ ಹೊಟ್ಟೆ ಒಳಕಲ್ಲ ಆತರ. ಹೌದೇನಾ? ನಾನು ತಮಾಷೆ ಅಂತ ಲೆಕ್ಕ ನಿಜ ಅಲ್ಲ?
ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ.
ನಮ್ಮ ನಾಯಿ ಮೇಲೆ ಕೊಡೋಕೆ ನಾ ಬರ್ಬೇಕಾದ್ರೆ ಹಾಕು.
ಬಾರಿ ಕೈ ಅಲ್ಲ ಹುಳ ಎಲ್ಲ ನಿಂಗೆ.
ನಗದು ಬಿದ್ದು ಹೋತವಲ್ಲ.
ಕರಿಗೆಲ್ಲ ಹಾಗಲಕಾಯಿ.
ನೀ ಔಷಧಿ ಕುಡಿಯಲ್ಲ, ನಿನಗೂ ಬ್ಯಾಡದ ಅಷ್ಟೇ ಹುಳ ಇದ್ರೆ ಹೋಗ್ತದೆ.
ಎಲ್ಲ ಹೋಗ್ತದೆ. ಸಾಕೇನಾ ಸಾಕೇನಾ? ಬಾರಿ ಸಣ್ಣ ಬಾಳೆಲ್ಲ ಇಂತದ್ದು.
ಸಣ್ಣ ಬಾಳೆ ಆದ್ರೆ ಕುಡಿದು. ಸಣ್ಣ ಬಾಳೆ.
ಏ ಪೋಕಿರಿ ಕಿಚ್ಚ.
ನಮ್ಮ ಅದೇ ತರ ಮಾಡ್ತೀರಿ ಮೊದ್ಲು.
<laughs>
ನಮ್ಮನ್ನ
ಅದು ವಾಂತಿ ಮಾಡ್ಕೊಂತಾರೆ.
ಅಂತ ಏನು?
ಏ ಮಗರ್ತದ.
ಇಲ್ಲ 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 ಇಲ್ಲ, ಅದಕ್ಕೆ ಜಾಸ್ತಿ ಅದು ಅಷ್ಟು ಸರಿ ಆಯ್ತು ಅದಕ್ಕೆ.
ಸ್ವಲ್ಪ ಗಾರ ಆತಂತ. ನಾನು ಒಂದು ಸಿಪ್ಪೆ ಕೊಟ್ಟು ತಿಂದೆ ಮಾರ್ಯ. ಈಗೇನು ಕುಡಿತೀವಿ ಔಷಧಿ, ಅದಕ್ಕಿಂತನೂ ಕೈ ಇರ್ತದೆ.
ಹೌದು.
ಚೂರು ಬನ್ನಿ ಅದೇ ಬನ್ನಿ. ಅಲ್ಲ ಅದೇ ಇವತ್ತು ಪತ್ರೊಡೆ ಅಂತ ತಿನ್ಬೇಕಂತಲ್ಲ ಮರ್ಗೇಶ್.
ಯಾವತ್ತು ಇವತ್ತು ಅಂತಲ್ಲ, ಆಷಾಢ ಶುರುವಾದಲ್ಲಿ ಒಂದು ತಿಂಗಳೊಳಗೆ ಯಾವತ್ತು ಬೇಕಾದ್ರೆ ತಿನ್ಬೋದು. ಅದು ಎರಡೇ ಸರಿ ತಿನ್ಬೇಕಂತ. ಎರಡು ಸರಿ ತಿಂದ್ರೆ ಅದ್ರಲ್ಲಿ ಏನು ಗೊತ್ತಾ, ಹೊಟ್ಟೆ ಒಳಗಡೆ ಇದ್ದಿದ್ದು ಬೇರೆ ಬೇರೆ ಕಾಯಿಲೆಗಳು ಅದೆಲ್ಲ ಕ್ಲೀನ್ ಆಗಿ ಹೋಗ್ತದಂತೆ.
ಕಶ್ಮಲಗಳು.
ಮತ್ತೆ ಹೊಟ್ಟೆ ಒಳಗೆ
ನೆಲದಾಗಿದ್ದ ಕೆಸ ತಿನ್ನಬಾರ್ದಂತೆ. ನೆಲದಾಗಿದ್ದ ಕೆಸಿಗೆ ಸೂತ್ಕೊಂಡು.
ಈ ಮರ್ಗೇಶ್ ನೆಲದಲ್ಲಿ ಬಿಡ್ತದೆ ಇಲ್ಲ?
ಇಲ್ಲ, ಮರದಲ್ಲಿ.
ಮರದಲ್ಲಿ ಬಿಡ್ತದೆ.
ನೆಲದಾಗಿದ್ದ ಕೆಸ ತಿನ್ನಬಾರ್ದು.
ಆ ಗಂಟು ಗಂಟೆಗೆಲ್ಲ ಬಿಡ್ತದಲ್ಲ.
ಮರದ ಗಂಟಲ್ಲಿ, ಮರದಲ್ಲಿ ಇರ್ತದೆ, ಹಳೆ ಮರದಲ್ಲಿ, ಕುಂಬಾರ ಮರದಲ್ಲಿ, ವರ್ಷಕ್ಕೆ ಮರದಲ್ಲಿ, ಹಸಿರು ಮರದಲ್ಲಿ.
ಇವತ್ತು ಲಾಸ್ಟ್ ಅಲ್ಲ?
ಇವತ್ತಿನ ಆಚೆ ತಿಂದ್ರೆ ಅದು ಅಮೃತ ಅಲ್ಲ ಅದು.
ಅದು ವಿಷ ಬಿಡ್ತದೆ.
ನಾಳಿಂದ ಶ್ರಾವಣ.
ಈಗ Aati ಔಷಧಿಗೆ ಹೆಂಗುಂಟು ಅದಕ್ಕೂ ಹಂಗೆ.
ಅದಕ್ಕೂ ಉಂಟು.
ಮರಗೈಸಿಗೂ ಹಂಗೆ.
ಮರಗೆಸು ಅದು ಮರಗೆಸು ಯಾವಾಗ ತಿನ್ನೋದಲ್ಲ. ಈ ಹೊಳೆ ಕೆಸು ಕಾಡು ಕೆಸು ಅಂತಲ್ಲ, ಅದು ಯಾವತ್ತು ಬೇಕಾದ್ರೂ ತಿನ್ಬೋದು. ಅದೇ ಆಷಾಢ ಮಾಸದಲ್ಲಿ ಹೊಳೆ ಕೆಸು ತಿನ್ನಬಾರ್ದು, ಅದಕ್ಕೆ ಸುತ್ತು ಉಂಟು.
ಈಗ ತಿಂದ್ರೆ ಏನಾಗ್ತದೆ? ಅಂದ್ರೆ ಏನೂ ಆಗಲ್ಲ.
ತಿಂದ್ರೆ ಗಂಟಲು ಕಷ್ಟ ಬೇಯುದಿಲ್ಲ.
ಅದ್ರ ಬಗ್ಗೆ ಒಂದು ಬೇರೆನೆ ಒಂದು ಸಪರೇಟ್ ಒಂದು ದಿವಸ ಮಾತಾಡೋಣ, ಅದ್ರದ್ದೊಂದು ವಿಡಿಯೋ ಹಾಕೋಣ.
ಮರಗೆಸು ತಿನ್ನುವಂತ ಕ್ರಮ ಆಷಾಢ ಮಾಸದಲ್ಲಿ ಮಾತ್ರ ತಿಂದ್ರೆ ಮಾತ್ರ ಅದು ಔಷಧಿ ಅಂತ. ಅದಕ್ಕೆ ಬೇರೆ ಬೇರೆ ಟೈಮ್ ಇರ್ತದೆ, ಬೇರೆ ಟೈಮ್ ಯಾರು ತರೋದಿಲ್ಲ, ತಿನ್ನೋದಿಲ್ಲ.
ಮತ್ತೆ ಪತ್ರೊಡೆ ಎಲ್ಲ ತಿಂದ್ರೆ ಹೊಟ್ಟೆ ಒಳಗಡೆ ಕೂದ್ಲು ಗಿದ್ಲು ಹೋಗುದಂತಾರಲ್ಲ, ಈ ಕೂದ್ಲು ಎಂತ ಕೂದ್ಲೆಲ್ಲ ಹೋಗ್ಬೋದು?
ಅದಕ್ಕೆ ಔಷಧಿ ಎಂತ ಕೂದಲು ಅಂದ್ರೆ ಅಡಿಗೆ ಮಾಡೋದ್ರಲ್ಲಿ, ತರಕಾರಿಲಿ ಅಂದ್ರಲ್ಲ ಅಡಿಗೆ ಮಾಡೋದ್ರಲ್ಲಿ ಕೂದಲು ಹೊಟ್ಟೆ ಒಳಗೆ ಹೋಗಿರ್ತದೆ.
ಮತ್ತೆ ನಾಯಿ ಬೆಕ್ಕು ಇದೆಲ್ಲ ಬಾರಿ ಮುದ್ದು ಮಾಡಿದ್ರೆ
ನಾಯಿ ರೋಮ ಮತ್ತೆ ಉಗುರು ತಿನ್ನುವ ಅಭ್ಯಾಸ ಇರ್ತದಲ್ಲ ಕೆಲವರಿಗೆಲ್ಲ, ಆ ಉಗುರು ಕಚ್ಚಿದ್ದು ಅದೆಲ್ಲ ಹೊಟ್ಟೆ ಕೆಳಗಿರ್ತದಂತೆ. ಅದನ್ನ ಈ ಔಷಧಿ ಕುಡಿದ್ರೆ, ಕೆಸು ತಿಂದು ಔಷಧಿ ಕುಡಿದ್ರೆ ಅದೆಲ್ಲ ಹೋಗ್ತದಂತೆ ಅಂತ ನಮ್ಮ ಅಜ್ಜ ಹೇಳ್ತಿದ್ದು ಕೇಳಿದ್ದೆ ನಾನು. ಅದೇ ಸಂಪ್ರದಾಯ ನೋಡಿ ಈಗ ಹಾ, ಆ ವಾಡಿಕೆ.
ಬಂದಂತ ಒಂದು ವಾಡಿಕೆ.
ಅದಕ್ಕೆ ಈಗಲೂ ಮರಗೆಸು ತಿನ್ಬೇಕು ಆಷಾಢದಲ್ಲಿ, Aati ದಿವಸ ಔಷಧಿ ಕುಡಿಬೇಕಂತ.
ಹಳೆ ಸಂಪ್ರದಾಯನೆಲ್ಲ ಯಾರು ಬಿಡಬೇಡಿ.
ಅದಕ್ಕೆ
ಎಲ್ಲ ಒಂದ್ ಕಡೆ ಇದೆಲ್ಲ ಬಾರಿ ಕಣ್ಮರೆ ಆಗ್ತುಂಟು.
ಹಾ, ಹಳೆ ಸಂಪ್ರದಾಯ ಕಣ್ಮರೆ ಆಗ್ತಾ ಉಂಟು. ಈಗ ಇಂಗ್ಲಿಷ್ ಔಷಧಿ.
ನಮ್ಮ ಉದ್ದೇಶ ಅದೊಂದೇ, ಈ ವಿಡಿಯೋ ಮಾಡೋ ಉದ್ದೇಶ ಏನ್ ಗೊತ್ತಾ, ಏನೋ ದುಡ್ಡು ಮಾಡ್ಬೇಕು ಯೂಟ್ಯೂಬ್ ಅಲ್ಲಿ, ಅದು ಇದು ದುಡ್ಡಿನ ಹಣೆ ಬರ ನಮ್ಗೆ ಇದುವರೆಗೆ ಗೊತ್ತಿಲ್ಲ, ಅದು ಬರ್ತದಾ ಇಲ್ಲ ನಂಗೂ ಗೊತ್ತಿಲ್ಲ, ನೋಡೋಣ ಏನಾಗ್ಬೋದು. ಆದ್ರೆ ಏನ್ ಗೊತ್ತಾ, ನಮ್ದೊಂದು ಉದ್ದೇಶನೇ ಇದು, ಹಳ್ಳಿ ಸಂಪ್ರದಾಯಗಳು ಯಾವ್ದು ಯಾರು ಮರಿಬಾರ್ದು, ಮತ್ತೆ ಮುಂದಿನ ಜನರೇಷನ್ಗೆ ಅದೆಲ್ಲ ನೆನಪಿರ್ಬೇಕನ್ನೋ ಒಂದು
ಹಳ್ಳಿ ಔಷಧಿ, ಹಳ್ಳಿ ಗಿಡಗಳು, ಕೃಷಿ ಭೂಮಿ ಅದು ಸಿಟಿಲಿ ಸಿಗೋದಿಲ್ಲ, ಹಳ್ಳಿ ಸಿಕ್ಕಿದ್ದು.
ಅನ್ನೋ ಒಂದು ಉದ್ದೇಶ ಅಷ್ಟೇ.
ಸಿಟಿಲಿ 1000 ರೂಪಾಯಿ ಕೊಡ್ತೀನಿ ಅಂದ್ರೆ ಬೆಂಗಳೂರು ಸಿಗ್ತದ? ಸಿಗೋದಿಲ್ಲ. ಅದೇ ಮಲೆನಾಡ ಸಿಗ್ತದೆ. ಬೆಂಗಳೂರು ಮಾರ್ಕೆಟ್ ಸಿಗ್ತದ? ಸಿಗೋದಿಲ್ಲ. ಈ ಮಲೆನಾಡಿಗೆ ಎಲ್ಲಿ ಈಗ ಹೋದ್ರು ಎಲ್ಲಾರು ಒಂದು ಹುಡುಕ್ತಿರ್ಬೋದು, ಯಾರ ಮನೆ ತೋಟದಲ್ಲಿ ಯಾರು ನುಗ್ಗಿ. ನಾನು ಹಂಗೆ ನಮ್ಮ ಮನೆ ತೋಟದಾಗಿಲ್ಲ, ಪಕ್ಕ ಮನೆ ತೋಟದಲ್ಲಿ ನುಗ್ಗಿ ತಂದೆ.
ಕತ್ತಂದ್ರೆ ಕತ್ತಂದಂಗಾಯ್ತು.
ಕತ್ತ ಬಂದಾಗ ಔಷಧಿ ಮಾಡಿ ನಾವು. ಅದೇ ಬೆಂಗಳೂರಿಗೆ ಎಲ್ಲಿ ಕತ್ತು ತರೋಕ್ಕಾಗುತ್ತೆ?
ಕದ್ರು ಹೊಡಿತಾರೆ ಅಲ್ಲಿ.
ಬೆಂಗಳೂರು ಕದಿದ್ದಲ್ಲಿ ಮಾಡಿ ಮೇಲೆ ಇರ್ತದೆ. ಬೆಂಗಳೂರು ಮರ ಉಂಟಾ?
ಯಾವಂದಾರ ಮನೆ ನುಗ್ಗಿ ಅಂತಾರೆ ಬೇರೆ ಕತ್ಬೋದು.
ಒಡೆ ವಸ್ತು ಕದಿಬೇಕು, ಸೊಪ್ಪು ಕದಿಗಿಲ್ಲ. ನಾನು ಹಂಗೆ ನಮ್ಮ ತೋಟದ ಸೊಪ್ಪಿಲ್ಲ, ಬೇರೆ ತೋಟದ ಕದ್ಕೊಂಡ್ ಬಂದೆ. ಅದೇ ಪುಣ್ಯಾತ್ಮರು ಏನೋ ಅವರು ಕೊಯ್ದೆಲ್ಲ ಬಿಟ್ಟಿದ್ರು ನಮಗೆ.
ಸರಿ, ಹಂಗಾರೆ ನೆಕ್ಸ್ಟ್ ಒಂಚೂರು ಪತ್ರೊಡೆ ತಿನ್ಕೊ ಬರ್ತೀನಿ ನಾನು ಜೊತೆ.
ನೋಡೋಣ, ಇವತ್ತು ಲಾಸ್ಟ್ ಅಲ್ಲ, ಒಂಚೂರು ಟೇಸ್ಟ್ ನೋಡಿ.
ತೋರಿಸ್ತೀನಿ ನಿಮಗೆ ಪತ್ರೊಡೆ.
ಅದು ಹಂಚ್ಕೊಡುದು ಎಲ್ಲರಿಗೂ. ಮಾಡಿದ್ರೆ ಹಂಚಿಲ್ಲ.
ಕೊಡಿ ಒಂಚೂರು.
ಯಾಕೆ ಹೋಗ್ಕೊ, ಯಾಕೆ ಹೋಗ್ಕೊ? ಯಾಕೆ?
ಬೇಡ ಬೇಡ, ಅವ್ರು ಹಂಗೆ ತಿನ್ಬೇಕು.
ನೋಡಿ ಪತ್ರೊಡೆ ಮಲೆನಾಡು ಸ್ಪೆಷಲ್.
ಇದೆಲ್ಲ ಬರೀ ಚೆನ್ನಾಗುಂಟು ಅಂತ ಅನಿಸ್ತದೆ.
ಪತ್ರೊಡೆ ಮಾಡುವ ವಿಧಾನ ಬೇಕಾ?
ಸ್ವಲ್ಪ ಟೇಸ್ಟ್ ಮಾಡೋಣ, ಸ್ವಲ್ಪ ಅಲ್ಲ ಪೂರಾ ಟೇಸ್ಟ್ ಮಾಡಿ ಇನ್ನೊಂದ್ ಸ್ವಲ್ಪ ಹಾಕ್ಸ್ಕೊಂಡು.
ಪತ್ರೊಡೆ ಮಾಡುವ ವಿಧಾನ ಕೇಳಬೇಕು ಹೆಂಗಂತ.
ಸೂಪರ್ ಇದೆ.
ಪತ್ರೊಡೆ ಮಾಡೋದು ಹೆಂಗಂತ ಕೇಳಲ್ಲ ನಿಮಗೆ.
ಪತ್ರೊಡೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಹೋಗ.
ಅದರಲ್ಲಿ ನೀರುಳ್ಳಿ, ಕಾಳು, ಕಡಲೆ.
ಬಾರಿ ಚೆನ್ನಾಗಿದೆ, ಬಾರಿ ಚೆನ್ನಾಗಿದೆ.
ಈರುಳ್ಳಿ, ಕಾಳು, ಕಡಲೆ ಏನೇನೋ ಉಂಟು ಮಾರೆ.
ಅದು ಮಾಡೋಕೆ ಮಾಡೋಕೆ ಅಜ್ಜಿ
ಓ, ಇನ್ ಮಾಡೋಕೆ ಪತ್ರೊಡೆ ಮಾಡೋಕೆ ಅಜ್ಜಿ ಮಾಡ್ಕೊಡ್ತದೆ, ಇನ್ ಮಾಡಂಗಿಲ್ಲ ಅಲ್ಲ <laughs> ಇವತ್ತು ಲಾಸ್ಟ್.
ನೀನ್ ಮಾಡ್ಬೋದು, ಮಾಡ್ದೆ ಅದ್ರಲ್ಲಿ.
ನಿಮ್ಮ ಅವತ್ತು ಯಾವತ್ತು ಮಾಡಿದ್ರ ನಿಮ್ಮ?
ಮಾಡ್ಬೋದು, ಮಾಡ್ಬಾರ್ದು ಅಂತಲ್ಲ.
ಇದ್ರದ್ದು ಇನ್ನೊಂದ್ ದಿವಸ ಮಾಡೋಣ.
ಇನ್ನು ಮಾಡ್ಬೋದು. ಮಂಗಳೂರು ಸಂಪ್ರದಾಯಕ್ಕೆ ನಾಡ್ದು ಶ್ರಾವಣದವರೆಗೆ ಮಾಡ್ಬೋದು.
ನಂಗೆ ನೋಡಿ ಈ ಥರ ಚುಚ್ಚುರಲ್ಲಿ ತಿನ್ನೋಕೆ ಅಭ್ಯಾಸ ಇಲ್ಲ, ನಾನು ಹಿಂಗೆ ಕುಯ್ಯಾಕ್ ತಿನ್ನೋದು.
ಒಂದ್ ಸ್ವಲ್ಪ ಹೊಟ್ಟೆ ಬಾಕ್ರು.
ಹೊಟ್ಟೆ ಬಾಕ್ರ ಅಂತ ನಮ್ಮ ಮಲೆನಾಡು ಹಂಗೆ ನಾವು ದುಡಿದು ಹಂಗೆ ನಾವು ದುಡಿದು ಹಂಗೆ, ದುಡಿದು ಹಂಗೆ.
ಕೆಲಸನೂ ಜಾಸ್ತಿ,
ದುಡಿದು ಹಂಗೆ ತಿನ್ನೋದು ಹಂಗೆ.
ನಾವು ದಿನಕ್ಕೆ ನಾವು ಈ ಗದ್ದೆ ಕೆಲಸ ಟೈಮ್ ಆಗ ದಿನಕ್ಕೆ 6 ಸರಿ ತಿಂತೀವಿ.
ಹಗಲಿಡೀ ದುಡಿ, ಸಾಯಂಕಾಲ ಚೂರು ಕುಡಿ.
ಹಾ, ಆದ್ರೆ ನಡಿ ಇಲ್ಲದ್ರೆ
ಶಿಸ್ತಾಗಿ ಮನೆ ನಡಿ ಎಂದು. ನೋಡಿ ಸ್ನೇಹಿತರೆ ನಮಸ್ಕಾರ. Zero Memoriesಗೆ ಇಷ್ಟು ತನಕ ಇದೊಂದು Aati ಅಮಾವಾಸ್ಯೆದು ಸಂಪೂರ್ಣ ವಿವರಣೆ ಕೊಟ್ಟಿರ್ತಕ್ಕಂಥವ್ರು ನೋಡಿ ಇವ್ರು ನಮ್ಮ ಅಜಯ ಭಾಸ್ಕರಾಚಾರ್ ಅಂತೇಳಿ ಯಡೂರ್ನವರು. ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ಮಾಹಿತಿ ಇನ್ನೂ ಬೇಕಂತಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ನನ್ನ ಮುಖಾಂತರ ಮಾಡ್ಬೋದು. ಯಾಕಂದ್ರೆ ಅಜ್ಜ ಮೊಮ್ಮಗ ನಾವು ಒಟ್ಟಿಗೆ ಇರ್ತೀವಿ.
ಪ್ರತಿಯೊಂದು ಔಷಧಿನೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು. ನಿಮ್ಗೇನು ಹಳ್ಳಿಲಿ ಏನು ಬುಟ್ಟಿ ತಟ್ಟಿ ಈ ವಾಟೆ ಬಿದ್ರಿಂದ ಏನೇನೋ ಮಾಡ್ತಾರಲ್ಲ, ಮತ್ತೆ ಮೀನ್ ಹಿಡಿಯೋ ಕೂಳೆ, ಕೊಟೆ ಮಣೆ, ಮತ್ತೆ ಗೋರಿ, ಮಂಡೆಗತ್ತಿ, ನಿಮ್ಗೆ ಏನು ಆಲ್ಮೋಸ್ಟ್ ಹಳ್ಳಿಲಿ ಏನೇನು ಮಾಡ್ತಾರ ವಸ್ತು ಹ್ಯಾಂಡ್ ಮೇಡು ಎಲ್ಲ ಇವ್ರು ಮಾಡ್ಕೊಡ್ತಾರೆ.
ಕೂಳೆ, ಮತ್ತೆಂತ ಹೇಳ್ತಾರೆ, ಮತ್ತೊಂದೆಂತ ಗೋರಿ. ಹಾ, ಗೋರಿ ಅಂದ್ರೆ ಇದಲ್ಲ, ಇದು ಪರ್ಮನೆಂಟ್ ಗೋರಿ ಅಲ್ಲ. ಹಾ ಹಾ.
ಕೂಡ
ಮತ್ತೆ ಭಾರಿ ರೇಟ್ ಅಂತಲ್ಲ, ಕಡಿಮೆ ರೇಟು. ಪರಿಚಯಸ್ಥರಿಗೆ ಭಾರಿ ಅಪ್ಪುಗೆ ಇರೋಂಥವ್ರಿಗೆಲ್ಲ ಸ್ವಲ್ಪ ಕಡಿಮೆ ಫ್ರೀ ಮಾಡ್ಕೊಡ್ತಾರೆ.
ಹಂಗೆ ಫ್ರೀ
ಮತ್ತೆ ಕಡಿಮೆ ಸ್ವಲ್ಪ ದರ ಎಲ್ಲ ಕಡಿಮೆ ಮಾಡಿಸೋಣ.
ಆಪರೇಟ್.
ಮತ್ತೆ ಇವನು ನಮ್ಮ ಪೂರ್ಣೇಶ್ ಬಾವ, ಮೊನ್ನೆ ಜೇನ್ ಕಿತ್ತಿದೊಂದು ವಿಡಿಯೋ ನೋಡಿದ್ರಿ ಎಲ್ಲರೂ, ಬಾರಿ ಚೆನ್ನಾಗಿ ಬಂದಿದಂತೆ ಎಲ್ಲ ಕಡೆಯಿಂದ ಬಾರಿ
ಸಪ್ರೇಟ್ ಅಂಡ್ ಚೀಪ್ ರೇಟ್.
ಏನ್ ತೆಗೆದು ಕೂರಿಸಿದ್ದು,
ತೆಗೆದು ಕೂರಿಸಿದ್ದು ಅದೇ ವಿಡಿಯೋ ನೋಡಿರಲ್ಲ, ಅದು ಇವನೇ ಮಾಹಿತಿ ಕೊಟ್ಟಿದ್ದು ನಮ್ಗೆ.
ಏನ್ ಕೂರಿಸಿದಲ್ಲ.
ಇವನಿಗೊಂದು ಸ್ಪೆಷಲ್ thanks ಬಾವ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ಚಾನಲ್ಗೆ.
ಧನ್ಯವಾದಗಳು. ಆಯ್ತಾಯ್ತು,
ಹಂಗೆ ನಮ್ಮ ಚಾನಲ್ ಒಂಚೂರು ಇದ್ದವರಿಗೆಲ್ಲ ನೋಡಕ್ ಹೇಳಿ, ಯಾರ್ಯಾರು ನೋಡ್ತಿದ್ದಾರೆ ಎಲ್ಲ.
ಎಲ್ಲರೂ ನೋಡಿ. Bye bye.